So guys, welcome back with another videos. ಏನು ಡೈಟ್ ವಿಷಯಕ್ಕೆ ಬರ್ತೀನಿ. ಈ ವಿಡಿಯೋನ ಆದಷ್ಟು ಎಲ್ಲರೂ ಕೂಡ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ನಿನ್ನೆ ಎಪಿಸೋಡ್ ಬಗ್ಗೆ ನಿಮ್ಮ ಅಭಿಪ್ರಾಯ ಕಮೆಂಟ್ ಸೆಕ್ಷನ್ ತಿಳಿಸಿ ನೋಡೋಣ. ಆ್ಯಂಡ್ ನಿನ್ನೆ ಎಪಿಸೋಡಲ್ಲಿ ಮೇಯ್ನಾಗಿ ಏನೆಲ್ಲ ಆಯಿತು ಅದಕ್ಕೆಲ್ಲ ಮೂಲ ಕಾರಣ ಮೊನ್ನೆ ಎಪಿಸೋಡಲ್ಲಿ ಆದಂಥ ಒಂದು ಇನ್ಸಿಡೆಂಟ್ ಅಂತಲೇ ಹೇಳ್ಬೋದು. ಅವತ್ತು ಏನಾಗುತ್ತೆ ಅಂದರೆ, ಮಿಡ್ ವೀಕ್ ಎಲಿಮಿನೇಷನಲ್ಲಿ ರಕ್ಷಿತಾ ಶೆಟ್ಟಿ ಅವರು ಜಾನ್ವಿ ಹೆಸರನ್ನ ತಗೋತಾರೆ, ಕಾರಣಗಳು ಕೂಡ ಕೊಡ್ತಾರೆ. ಜಾನ್ವಿ ಅವರು ನಗ್ತಾನೆ ಅಕ್ಸೆಪ್ಟ್ ಮಾಡ್ತಾರೆ. ನೀವು ಎಪಿಸೋಡ್ ನೋಡ್ಬೋದು. ಅದಾದಮೇಲೆ ಜಾನ್ವಿ ಅವ್ರು ಬಂದುಬಿಟ್ಟು ರಕ್ಷಿತಾ ಶೆಟ್ಟಿ ಅವ್ರ ಹೆಸರು ತಗೋತಾರೆ. ಅವಾಗ ರಕ್ಷಿತಾ ಶೆಟ್ಟಿ ಅವ್ರು ಹೇಳೋದೇನಪ್ಪ ಅಂದರೆ, ನಾನು ನಿಮ್ಮ ನೇಮ್ನ ತಗೊಂಡಲ್ಲ, ಅದಕ್ಕೆ ನೀವು ನನ್ನ ನೇಮ್ನ ತಗೊಂಡಿದ್ದೀರ ಅಂತ ಹೇಳ್ತಾರೆ, ಓಕೆನಾ. ಆವಾಗಲೇ ಸ್ವಲ್ಪ ಹತ್ಕೊಡುತ್ತೆ ಅಲ್ಲಿ. ಬಟ್ ಇಲ್ಲಿ ರಕ್ಷಿತಾ ಶೆಟ್ಟಿ ಅವ್ರು ತಗೊಂಡಿದ್ರಲ್ಲಿ ಅಥವಾ ಮಾತಾಡಿದ್ರಲ್ಲಿ ತಪ್ಪಿಲ್ಲ. ಯಾಕೆ ಅಂದರೆ ಅವ್ರಿಗನ್ಸ್ತು ಅವ್ರು ಹೇಳಿದ್ರು ಅಷ್ಟೇ. ಬಟ್ ಅವಾಗ ಜಾನ್ವಿಯವರು ಸುಮ್ಮನೆ ಇರು ಮಾತಾಡ್ಬಿಡ ಅಂದ್ಬಿಟ್ಟು ಹೋಗ್ತಾರಲ್ವಾ, ಅವಾಗ ಯಾವುದೇ ರಿಯಾಕ್ಷನ್ಗಳು ಇರೋದಿಲ್ಲ, ಮಾತಾಡಲ್ಲ, ಸುಮ್ಮನೆ ಇರಿಸ್ತಾರೆ, ಯಾಕೆ ಮಾತಾಡ್ತಿದ್ದೆ ಅಂದ್ಬಿಟ್ಟು, ಓಕೆನಾ. ಇದಾದಮೇಲೆ ಕತೆಗಳು ಶುರು ಆಗುವಂಥದ್ದು ನಿನ್ನೆ ಎಪಿಸೋಡಲ್ಲಿ. ಸೊ ರಕ್ಷಿತಾ ಶೆಟ್ಟಿ ಅವ್ರನ್ನ ಅವರ ರೂಮ್ಗೆ ಕರ್ಸ್ಕೋತಾರೆ. ಅಲ್ಲಿ ಅಶ್ವಿನಿ ಕೂಡ ಇರ್ತಾರೆ, ಓಕೆನಾ. ಆ್ಯಕ್ಚುಲಿ ಈ ವಿಷಯ ಅಂತ ನೋಡಿದಾಗ ತುಂಬ ಸಿಂಪಲ್ ಇದೆ. ಹೇಳ್ಬೋದಾಗಿತ್ತು ಜಾನ್ವಿ ಅವರು, ನೋಡಮ್ಮ ನಾನು ಕಾರಣಗಳು ಕೊಟ್ಟನಲ್ಲ ಅಷ್ಟೇ ಕಾರಣ. ಆ ಕಾರಣಗಳು ಕೂಡ ತುಂಬ ಚೆನ್ನಾಗಿತ್ತು. ಯಾಕಂದರೆ ಆನ್ ಆ್ಯಂಡ್ ಆಫ್ ಆಗ್ತಾರೆ, ಮತ್ತು ಟಾಸ್ಕ್ ಇನ್ವಾಲ್ವ್ಮೆಂಟ್ ಇಲ್ಲ, ಈ ಥರ ಕಾರಣಗಳು. ಅದನ್ನು ನಿನ್ನೆ ಸುದ್ದಿಗೋಷ್ಠಿಯಲ್ಲಿ ಕೂಡ ರಕ್ಷಿತಾ ಶೆಟ್ಟಿ ಕೂಡ ಅಕ್ಸೆಪ್ಟ್ ಮಾಡಿದರು. ಹೌದು, ನನಗೆ ಅವಾಗ ಅವಾಗ ಆನ್ ಆ್ಯಂಡ್ ಆಫ್ ಆಗ್ತೀನಿ, ನಾನು ಇರೋದೇ ಹಾಗೆ, ನನ್ನ ಕ್ಯಾರೆಕ್ಟರ್ ಹಾಗೆ ಅಂತ ಕೂಡ ಹೇಳಿದರು, ಓಕೆನಾ. ಸೊ ಇದು ಇಷ್ಟಲ್ಲೇ ಮುಗಿಸ್ಬೋದಾಗಿತ್ತು. ಆದರೆ ಅವಾಗ ಜಾನ್ವಿ ಏನೂ ಮಾತಾಡಲ್ಲ. ಬಟ್ ಇಲ್ಲಿ ಜೊತೆಲಿರೋರು ಕೂಡ ತುಂಬ ಇಂಪಾರ್ಟೆಂಟ್ ಆಗ್ತಾರೆ. ಅಶ್ವಿನಿ ಮೇಡಮ್ ಹೇಳ್ಬೋದಾಗಿತ್ತು, ಎಲ್ಲದರಲ್ಲೂ ಬುದ್ಧಿವಾದ ಹೇಳುವಂಥ ವ್ಯಕ್ತಿ ಅಥವಾ ದೊಡ್ಡದಾಗಿ ನಿಂತ್ಕೊಳ್ಳೋ ವ್ಯಕ್ತಿ, ಇದರಲ್ಲಿ ಒಂದೇ ಒಂದು ವಿಷಯ ನೋಡು, ಅವ್ರಿಗೆ ಅನ್ಸಿದೆ ಅವ್ರು ಕೇಳಿದ್ದಾರೆ, ಅಥವಾ ನೀನು ಹೋಗಿ ಹೇಳು ಏನಂದರೆ, ಇಲ್ಲಪ್ಪ ನನಗೆ ಹಾಗೆ ಜೆನ್ಯೂನಾಗಿ ಅನಿಸಿದೆ ಆ ಕಾರಣಗಳು, ಅದಕ್ಕೆ ನಾನು ನಿನ್ನ ಹೆಸರು ತಗೊಂಡೆ ಅಂತ ಹೇಳು ಅಂದಿದ್ರೆ ಮುಗ್ದೋಗಿತ್ತು. ಬಟ್ ಇಲ್ಲಿ ದಬ್ಬಾಳಿಕೆ ಮಾಡೋಕ್ಕೆ ಹೋದರು, ಟಾರ್ಗೆಟ್ ಮಾಡೋಕ್ಕೆ ಹೋದರು. ಸೊ ಅದು ಬೇರೆ ಥರನೇ ಟರ್ನ್ ಆಯಿತು ಅಂತ ಹೇಳ್ಬೋದು. ಇಲ್ಲಿ ಏನು ಮಾಡ್ತಾರಪ್ಪ ಅಂದರೆ, ನಿನ್ನೆ ಎಪಿಸೋಡಲ್ಲಿ ಜಾನ್ವಿ ಅವರು ಇವ್ರನ್ನ ಕರೆಸ್ತಾರೆ, ಯಾರನ್ನ, ರಕ್ಷಿತಾ ಶೆಟ್ಟಿ ಅವ್ರನ್ನ. ಅಲ್ಲಿ ಅಶ್ವಿನಿ ಕೂಡ ಪಕ್ಕದಲ್ಲಿ ಕೂತಿರ್ತಾರೆ, ಎಲ್ಲ ಬೇರೆ ಸ್ಪರ್ಧಿಗಳು ಕೂಡ ಇರ್ತಾರೆ, ಓಕೆನಾ. ಎಲಿಮಿನೇಟ್ ಆಗಬೇಕು ಅಂದಾಗ ನಾನು ಮಾತಾಡಲಿಲ್ಲ, ನೀನು ಯಾಕೆ ಮಾತಾಡ್ತೀಯಾ, ಆ ಕಾರಣಗಳು ಕೊಟ್ಬಿಟ್ಟು ಹೆಸರು ತಗೋತಾರಲ್ಲ, ಅವಾಗ ನಾನು ಮಾತಾಡೋದನ್ನ ನೀನು ಯಾಕೆ ಮಾತಾಡ್ತೀಯ ಅಂತ. ಮಾತಾಡಬಾರ್ದು ಅಂತ ಏನು ರೂಲ್ಸ್ ಇಲ್ಲ. ಜಾನ್ವಿ ಅವ್ರಾಗ್ಬೋದು, ಅಶ್ವಿನಿ ಮೇಡಮ್ ಆಗ್ಬೋದು, ಎಲ್ಲ ತುಂಬ ಜನ ಮಾತಾಡ್ತಾರಲ್ಲ, ಇಲ್ಲಿ ರೂಲ್ಸ್ ಇದೆಯಾ ಬಿಗ್ ಬಾಸ್ ರೂಲ್ಸ್ ಅಂತ? ಸೊ ಇದಕ್ಕೆ ಅಪ್ಲಿಕಬಲ್ ಆಗಲ್ವದೆಲ್ಲ ಏನೋಪ್ಪ. ಆಮೇಲೆ ರಕ್ಷಿತ್ ಹೇಳುವಂಥದ್ದು, ನನಗೆ ಎಂತ ಮಾತಾಡ್ಲಿಕ್ಕಿಲ್ಲ, ಈ ವಿಷಯ ಏನಾಗ್ತಿದೆ ಅಂತ ಗೊತ್ತಾದ್ಮೇಲೆ ಹುಡುಗಿಗೆ ಇಂಟ್ರೆಸ್ಟ್ ಇಲ್ಲ ಗುರು, ಜಗಳ ಮಾಡ್ಕೋಬೇಕು, ಇದೆಲ್ಲ ಹೈಲೈಟ್ ಮಾಡ್ಕೋಬೇಕು, ಹೈಲೈಟ್ ಆಗಬೇಕು, ಇದೆಲ್ಲ ಇಲ್ಲ ಹುಡುಗಿಗೆ. ಬಟ್ ಈ ಅಶ್ವಿನಿ ಮೇಡಮಲ್ಲಿ ಆಗ್ಬೋದು ಅಥವಾ ಎಸ್ಪೆಷಲಿ ಜಾನ್ವಿ ಅವ್ರು ಬಾಯ್ಬಿಟ್ಟೆ ಹೇಳಿದ್ದಾರೆ, ಹೈಲೈಟ್ ಆಗೋಸ್ಕರ ನಾವು ಕಿರ್ಚಾಡ್ತೀವಿ ಅಂದ್ಬಿಟ್ಟು. ಸೊ ಆ ರೀತಿ ನೋಡಿದಾಗ ಇದನ್ನೆಲ್ಲ ಅದಕ್ಕೋಸ್ಕರನೇ ಮಾಡ್ತಾರೆ ಅನ್ನೋದು ಗೊತ್ತಾಗ್ತದೆ, ಓಕೆನಾ. ಸೊ ನನಗೆ ಇಂಟ್ರೆಸ್ಟ್ ಇಲ್ಲ ಅಂದ್ಬಿಟ್ಟು ಹೋಗ್ತಿದ್ದೆ ಹುಡುಗಿ. ಅವಾಗ ಬಾ ನಾ ಮಾತಾಡಬೇಕು, ಅಲ್ಲಿ ಮಾತಾಡ್ತಾ ಇದ್ದಲ್ಲ ಮಾತಾಡು, ಯಾಕೆ ಅಲ್ಲಿ ಯಾಕೆ ಮಾತಾಡಲಿಲ್ಲ, ಯಾಕೆ ಇವಾಗ ಅಶ್ವಿನಿ ಮೇಡಮ್ ಏನಾರು ಹೇಳ್ಕೊಟ್ರಾ, ಅಥವಾ ನಿಮ್ಗೆ ಏನಾರು ಜೊತೆಲಿದ್ರೆ ಮಾತ್ರ ಮಾತಾಡ್ತೀರಾ, ಏನು ಕತೆ? ಇದಾದಮೇಲೆ ರಕ್ಷಿತ್ ಅವರು ಸಾರಿ ನನಗೆ ಮಾತಾಡಲಿಕ್ಕೆ ಏನಿಲ್ಲ ಅಂತ ಹೇಳ್ತಾರೆ. ಜಾನ್ವಿ ಹೇಳುವಂಥದ್ದು ಏನಪ್ಪ ಅಂದರೆ, ಏನು ಸಾರಿ, ನಾನೇನು ಚೈಲ್ಡಾ, ಮೆಚುರಿಟಿ ಇಲ್ಲದೆ ಇರೋ ಅವಳು ಅಂದ್ಕೊಂಡಿದ್ಯಾ, ಆ್ಯಂಡ್ ನೀನು ಮಾಡಿದೆ ಅಂತ ನಾನು ಮಾಡೋಕ್ಕೆ ಅಂತ ಹೇಳ್ತಾರೆ. ಇವಾಗ ಹುಡುಗಿ ಏನಾರು ಹೇಳ್ತಾ, ನೀವು ಚೈಲ್ಡು, ನಿಮ್ಮ ಮೆಚುರಿಟಿ ಇಲ್ಲ ಅದಕ್ಕೆ ಮಾಡಿದ್ರಿ ಅಂತ? ಇಲ್ಲ, ಹುಡುಗಿಗೆ ಅನಿಸ್ತು ಅದಕ್ಕೆ ಹೇಳ್ತು ಅಷ್ಟೇ. ಇವಾಗ ಸಾವಾಸ ದೋಷ ಅಂತ ಹೇಳಿದ್ರೆ ಇದೇ ಕಾರಣ ಇದಕ್ಕೆ ಹೇಳುವಂಥದ್ದು ನಾನು ಏನಂದರೆ, ಅಶ್ವಿನಿ ಮೇಡಮ್ ಅವರು ಗಿಲ್ಲಿ ವಿಷಯದಲ್ಲಿ ಹಂಗೆ ಮಾಡ್ತಾರೆ, ಬಿಹೇವ್ ಮಾಡ್ತಾರೆ, ಓಕೆನಾ. ಗಿಲ್ಲಿ ಹಂಗೆ ಹೇಳಿರಲ್ಲ, ಅನ್ಕೋತಾರೆ, ಅನ್ಕೊಂಡು ರಿಯಾಕ್ಟ್ ಮಾಡ್ತಾರೆ ದೊಡ್ಡದಾಗಿ. ಸೇಮ್ ಅದೇ ಕೆಲಸ ಇವರು ಮಾಡ್ತಿರೋದು. ಬಟ್ ಚೈಲ್ಡ್ ಥರ ಯಾರು ಆಡ್ತಿದ್ದಾರೆ, ಮೆಚುರಿಟಿ ಇದ್ದಂಗೆ ಯಾರು ಆಡ್ತಿದ್ದಾರೆ ಅಂತ ಗೊತ್ತಾಗ್ತಿದ್ದಾರೆ ಗೈಸ್ ಎಪಿಸೋಡ್ಗಳಲ್ಲಿ. ನೀವೇ ಕಮೆಂಟ್ ಸೆಕ್ಷನ್ ತಿಳಿಸಿ ಅವ್ರಿಗೆ ಸ್ವಲ್ಪ, ಅವರ ಇನ್ಸ್ಟಾಗ್ರಾಮ್ ಬರ್ತಾರೆ ಹೊರಗಡೆ ಬಂದಾಗ, ಓಕೆನಾ.
ಇದಾದಮೇಲೆ ರಕ್ಷಿತ್ ಅವರು ಹೌದು ನೀವು ಚೈಲ್ಡ್ ಅಂತ ಹೇಳ್ತಾರೆ. ಸೂಪರ್ ಕೌಂಟರ್ ಡೈಲಾಗ್ಗಳು ಸಖತ್ತಾಗಿ ಕೊಟ್ಟರು. ಜೊತೆಗೆ ಸ್ವಲ್ಪ ಕನ್ನಡ ಬೇಗ ಕಲ್ತ್ಬಿಡುಮಾ ನೀನು, ಕಲ್ತ್ಬಿಟ್ರೆ ದೇವ್ರನ್ನ ಇವ್ರು ಯಾರು ಕೂಡ ನಿನ್ಗೆ ಬಾಯಿ ಕೊಡೋಕ್ಕಾಗಲ್ಲ, ಆ ಲೆವೆಲ್ಗೆ ಸಖತ್ತಾಗಿ ರುಬ್ದೆ ಅಂತಲೇ ಹೇಳ್ಬೋದು. ಇದಾಗುತ್ತೆ. ಇದಾದಮೇಲೆ ಕಾವ್ಯ ಕೂಡ ಮಧ್ಯೆ ಬರ್ತಾರೆ. ತುಂಬ ಜನ ಡೌಟ್ ಇತ್ತು, ಕಾವ್ಯವ್ರು ಏನು ಮಾತಾಡಿಲ್ಲ, ಪ್ರೋಮೋಗಳು ನೋಡಿದಾಗ ಮಾತಾಡಿವಲ್ಲ, ಮಾತಾಡಬೇಕಾಗಿತ್ತು, ಬೇರೆ ಸ್ಪರ್ಧಿಗಳು ಮಾತಾಡಬೇಕಾಗಿತ್ತು ಅಂತ. ಬಟ್ ಕಾವ್ಯ ಬರ್ತಾರೆ ಮಾತಾಡಬೇಕು ಅಂತ. ಆವಾಗ ಒಂದು ನಿಮಿಷ ಇರಿ ಅಂತ ಕೂಡ ರಕ್ಷಿತಾ ಶೆಟ್ಟಿ ಕೂಡ ಹೇಳ್ತಾರೆ. ಮತ್ತು ಜಾನ್ವಿ ನೀವು ಬರಬೇಡ ಅಂತ ಕೂಡ ಹೇಳ್ತಾರೆ ಅಲ್ಲಿ, ನೀವು ಬರಬೇಡ ಮಧ್ಯೆ ಅಂತ. ಸೊ ಇದೆಲ್ಲ ಕಥೆಗಳು ಕೂಡ ಆಗುತ್ತೆ. ಇದಾದಮೇಲೆ ರಕ್ಷಿತ್ ಅವ್ರು ಹೇಳುವಂಥದ್ದು ಏನಂದರೆ, ಅವ್ರಿಗೆ ಇಬ್ಬರು ಯಾಕೆ ಗೆಜ್ಜೆ ಸೌಂಡು ನೋಡಿ, ಇಲ್ಲಿವರೆಗೂ ಅಶ್ವಿನಿ ಕೂಡ ಮೇಡಮ್ ಕೂಡ ಬಂದಿರಲ್ಲ, ಇವ್ರು ಬರ್ತಾರೆ. ಯಾಕೆ ಬರ್ತಾರೆ ಅಂದರೆ ಇಲ್ಲಿ ಗೆಜ್ಜೆ ಸೌಂಡ್ ವಿಷಯ ತಗೋತಾರೆ. ಯಾರು? ನಮ್ಮ ರಕ್ಷಿತ್ ಅವರು ಗೆಜ್ಜೆ ಸೌಂಡ್ ಯಾಕೆ ಮಾಡ್ತಾರೆ ಕೇಳಿ ಅಂತ. ಯಾಕಂದರೆ ಈ ಹುಡುಗಿಗೆ ತುಂಬ ಬೇಜಾರಾಗಿದೆ ಆ ವಿಷಯ. ನೀವು ಕೂಡ ಎಪಿಸೋಡ್ ನೋಡ್ತಿದ್ದಾರೆ ಇವರೆಲ್ಲ ಯಾವ ಥರ ಎಲ್ಲ ಮಾಡಿದ್ದಾರೆ ಅಂತ. ಸೊ ಹುಡುಗಿ ಬೇಜಾರಿರಲ್ವಾ, ಇವ್ರು ಎಷ್ಟು ನಾಟಕ ಮಾಡ್ತಿದ್ದಾರೆ ಅಂತ ಹುಡುಗಿ ಕೋಪ ಇದೆ. ಸೊ ಹಾಗಾಗಿ ಆ ಹುಡುಗಿ ಹೇಳುವಂಥದ್ದು. ಅದಾದಾಗ ಅಶ್ವಿನಿ ಮೇಡಮ್, ಏನು ವರ್ಡ್ಗಳು ಗುರು ಅವೆಲ್ಲ, ಅವ್ರು ಮಾತಾಡ್ತಿದ್ದ ರೀತಿಗಳು ನೋಡಿದ್ರೆ ಏನು ದಬ್ಬಾಳಿಕೆ, ಎಷ್ಟು ಸಾಚಗಳ ಥರ ಹೊರಗಡೆ ಇರ್ತಾರೆ, ಈ ರೇಂಜಿಗೆ ಹೊರಗಡೆ ಇಟ್ಕೊಂಡಿದ್ದಾರೆ ಅಂತ ಅನ್ಸುತ್ತೆ, ಓಕೆನಾ. ನನ್ನನ್ನು ಇದಕ್ಕೆ ಮಧ್ಯೆ ತರಬೇಡ, ಕರಿಬೇಡ ಅಂತ ಹೇಳ್ತಾರೆ. ಅವರೇ ಮಧ್ಯೆ ಕರೀಲಿಲ್ಲ, ನೀವು ಮಾಡ್ತಿರೋ ಕೆಲಸ ಹೇಳಿದ್ರು, ಬಟ್ ನೀವು ಒಪ್ಕೊಳ್ಳೋಕೆ ರೆಡಿ ಇಲ್ವಲ್ಲ, ಅದು ಯಾರು ತಪ್ಪು? ನೀವು ಒಪ್ಕೊಬಿಟ್ರೆ ಅವ್ರಿಗೆ ಯಾಕೆ ಅದ್ರ ಬಗ್ಗೆ ಹೈಲೈಟ್ ಮಾಡುತ್ತೆ? ನೀವು ಆ ಹುಡುಗಿ ಬಗ್ಗೆ ಏನು ಬೇಕಾದ್ರೂ ಮಾಡ್ಬೋದು, ಆದ್ರೆ ನಿಮ್ಮ ಬಗ್ಗೆ ಹುಡುಗಿನೂ ಮಾತಾಡಬಾರ್ದು. ಏನೋಪ್ಪ. ಇದಾದ್ಮೇಲೆ ರಕ್ಷಿತ್ ಹೇಳೋದು, ಮೊದಲು ನೀವು ಸರಿಯಾಗಿ ಫೇರಾಗಿ ಆಡಿ, ಹಾಗೆಲ್ಲ ಆಡಬೇಡಿ, ಕಟ್ಟಾಗಿ ಆಡಿ ಅಂತ ಹೇಳುವಂಥದ್ದು, ಓಕೆನಾ. ಆಮೇಲೆ ನನಗೆ ಹೇಳಿ ಅಂತ ಹೇಳುತ್ತೆ. ಕರೆಕ್ಟ್ ಅಲ್ವಾ? ನೀವು ಫೇರಾಗಿ ಜೆನ್ಯೂನ್ ಆಗಿದ್ದೀರಾ, ಸತ್ಯ ಹೇಳ್ತಿದ್ದೀರಾ? ಇಲ್ಲ, ಸತ್ಯ ತಲೆ ಮೇಲೆ ಹೊಡೆದಂಗೆ ಸುಳ್ಳು ಹೇಳ್ತಿದ್ದೀರಾ. ಯಾರಿಗೆ ತಾನೇ ಇಷ್ಟ ಆಗುತ್ತೆ? ಇನ್ಫ್ಯಾಕ್ಟ್ ನಂಗೆ ಅದು ಖುಷಿ ಆಗ್ತಿದೆ ರಕ್ಷಿತ್ ಅವರಲ್ಲಿ, ಅವ್ರಿಗೆ ಅಕ್ಸೆಪ್ಟ್ ಮಾಡೋಕ್ಕಾಗ್ತಿಲ್ಲ ಸುಳ್ಳು ಹೇಳ್ತಿರೋದ. ಯಾಕಂದ್ರೆ ಆ ಹುಡುಗಿ ಸುಳ್ಳು ಹೇಳಲ್ಲ, ನಾಟಕ ಮಾಡ್ತಿಲ್ಲ. ಸೊ ಆ ಹುಡುಗಿ ಜೆನ್ಯೂನ್ ಆಗಿದೆ. ಕೆಲವೊಂದು ತಪ್ಪುಗಳು ಆಗ್ಬೋದು ಹುಡುಗಿಂದ, ಬಟ್ ಆದರೆ ಮನ್ಸಾರೆ ತಪ್ಪು ಮಾಡಬೇಕು ಅಂದ್ಬಿಟ್ಟು ಮಾಡಲ್ಲ, ಏನೋ ಗೊತ್ತಿಲ್ಲದೆ ತಪ್ಪಾಗ್ಬೋದು, ಬಟ್ ಗೊತ್ತಿದ್ದು ತಪ್ಪು ಮಾಡ್ತಿದ್ದಿರಲ್ಲ, ನಿಮ್ಮ ಬಗ್ಗೆ ಏನಂತ ಮಾತಾಡಬೇಕು ಅಲ್ವಾ? ಅದನ್ನೇ ಹುಡುಗಿ ಹೇಳ್ತಿರುವಂಥದ್ದು. ಇದಾದಮೇಲೆ ಅಶ್ವಿನಿ ಗೌಡ ಅವರು ಹೇ ಕುತ್ಕೋ ಅಲ್ಲಿ ಅಂತ ಹೇಳ್ತಾರೆ. ನಾನೇ ಕುತ್ಕೋಬೇಕು, ನಿಮ್ಮನೇನಾಯ್ತು ಅಂತ ಕೂಡ ಕ್ವಶನ್ ಮಾಡುತ್ತೆ ಹುಡುಗಿ. ಯಾಕೂ ಕೂಡ ಕೇರ್ ಮಾಡಲ್ಲ ಅಶ್ವಿನಿ ಗೌಡ ಅವ್ರಿಗೆ, ಓಕೆನಾ. ಇದಾದಮೇಲೆ ಅಶ್ವಿನಿ ಅವರು ಫುಲ್ ರೊಚ್ಚಿಗೆ ಹೇಳ್ತಾರೆ, ಏನೇ ಏನು ಯಾರನ್ನ ಕರಿತಾ ಇದೆಯಾ ಮಧ್ಯಕ್ಕೆ ನೀನು ಅಂದ್ಬಿಟ್ಟು ಬೇರೆ ಥರನೇ ಬಂದ್ಬಿಡ್ತಾರೆ ಗುರು. ಎದ್ದು ಬರೋ ರೀತಿ ಏನು, ಕೈ ಮಾಡೋ ತೋರ್ಸೋದೇನು, ಕಣ್ಣು ಏನು ದಪ್ಪ ಮಾಡ್ಕೊಳ್ಳೋದೇನು, ಸೀರಿಯಸ್ಲಿ ವರ್ಸ್ಟ್ ಬಿಹೇವಿಯರ್ ಅಂತ ಅನಿಸ್ತು. ಅದನ್ನು ಇವ್ರು ದೊಡ್ಡವರಾಗಿದ್ರು, ಅವ್ರಿಗಿಂತ ಹುಡುಗಿ ತುಂಬ ಚಿಕ್ಕ ಹುಡುಗಿನೇ ಅಲ್ವಾ ಅವ್ರ ಏಜಲ್ಲಿ. ಸೊ ಹುಡುಗಿಗೆ ಅರ್ಥ ಮಾಡಿಸ್ಬೋದಾಗಿತ್ತು. ಸೊ ಅದನ್ನು ಕೆಲಸ ಮಾಡಿದ್ರೆ ಇವರು ಅದೆಲ್ಲ ಯಾವುದನ್ನೂ ಮಾಡಲ್ಲ, ಈ ಥರ ದಬ್ಬಾಳಿಕೆ ಮಾಡೋಕ್ಕೆ ಮಾತ್ರ ಹೋಗ್ತಾರೆ. ಅದು ಎದ್ದು ಕಾಣಿಸ್ತೀನಿ, ಓಕೆನಾ. ಜಾಸ್ತಿ ಮಾತಾಡಬೇಡ, ಮುಚ್ಕೊಂಡು ಮಲ್ಕೋ. ಇದೇ ಮಾತನ್ನ ನೀ ಮುಚ್ಕೊಂಡು ಕುತ್ಕೊ ಅಂದ್ರೆ ಹೆಂಗಿರ್ತಿತ್ತು ಹುಡುಗಿ, ಮುಚ್ಕೊಂಡು ಹೋಗಿ ಬಿತ್ಕೊ ಅಂದ್ರೆ ಹೆಂಗಿರ್ತಿತ್ತು? ಆ ಹುಡುಗಿ ಬಗ್ಗೆ ಮಾತ್ರ ಏನು ಬೇಕಾದ್ರೂ ಮಾತಾಡ್ಬೋದು ಇವರು, ತಪ್ಪಲ್ಲ. ಬಟ್ ಆ ಹುಡುಗಿ ಕ್ವಶನ್ ಮಾಡೋದು ತಪ್ಪು, ಇವ್ರು ಬಾಯಿ ಬಂದ ಮಾತಾಡೋದೆಲ್ಲ ತಪ್ಪಿಲ್ಲ, ಓಕೆನಾ. ಅದಾದಮೇಲೆ ಹೋಗಿ ನಿನ್ನ ಡ್ರಾಮಾ ಎಲ್ಲನೂ ಬಾತ್ರೂಮಲ್ಲಿ ಮಾಡು ಈಡಿಯಟ್. ಬಾತ್ರೂಮಲ್ಲಿ ಏನು ಡ್ರಾಮಾ ಮಾಡ್ತಿತ್ತು ಆ ಹುಡುಗಿ? ಹಾಂ, ಡ್ರಾಮಾ ಮಾಡ್ತಿರೋರು ಮಧ್ಯರಾತ್ರಿ ಎಲ್ಲ ಇವ್ರುಗಳೇ, ಗೆಜ್ಜೆಲ್ಲ ಆಡ್ಸ್ಕೊಂಡು ಕತೆಗಳು ಕಟ್ತಿರೋರು ಇವರೇ, ಬೇರೆ ವ್ಯಕ್ತಿಗಳನ್ನ ಕೀಳಾಗಿ ನೋಡ್ತಿರೋದು ಇವರೇ, ಕೀಳಾಗಿ ನೋಡೋ ಹಾಗೆ ಮಾಡ್ತಿರೋದು ಇವರೇನೆ. ಅದ್ರದ್ದು ಎಫೆಕ್ಟ್ ಕೂಡ ರಕ್ಷಿತಾ ಶೆಟ್ಟಿಗೆ ಆಗ್ತಿದೆ, ಓಕೆನಾ. ಆದರೆ ಇವರು ಡ್ರಾಮಾ ಅಂತ ಬೇರೆ ಹೇಳ್ತಾರೆ ಇನ್ನೊಂದ್ರಿಗೆ. ನಾನು ಹೇಳೋದು, ಆ ಬಾತ್ರೂಮ್ಗೆ ಹೋಗ್ಬಿಟ್ಟು ಟಾಯ್ಲೆಟ್ ಇದೇನಿದೆ ಅಲ್ಲಿ, ಇದೆ ಅಲ್ಲಿದ್ದು ಕ್ಯಾಮ್ರಾಗಳೇನಿದೆ ಅಲ್ಲಿ ಬಾತ್ರೂಮಲ್ಲಿ, ಅಲ್ಲಿ ಡ್ಯಾನ್ಸನ್ನು ಮಾಡುತ್ತೆ, ಮೋಟಿವೇಶನ್ ಮಾತಾಡುತ್ತೆ, ಯಾರಿಗಾರು ತೊಂದರೆ ಆಗ್ತಿದ್ಯಾ? ಇಲ್ಲ. ಆ ಹುಡುಗಿ ಸಪ್ರೇಟ್ ಮಾಡ್ಕೋತಿರೋದು, ನೀವೇ ಪ್ರಾಬ್ಲಮ್ ಕ್ರಿಯೇಟ್ ಮಾಡ್ತಿರೋದು ಇಲ್ಲಿ. ಬಟ್ ಇಲ್ಲಿ ಇವ್ರು ಕ್ವಶನ್ ಮಾಡ್ತಿದ್ದಾರೆ ಅದ್ರ ಬಗ್ಗೆ.
ಕರ್ಮ ಗುರು ಇವರೇ. ಆಮೇಲೆ ಇವರೇನ ಹೆಣ್ಮಕ್ಳ ಬಗ್ಗೆ ಮಾತಾಡೋರು ಅಂತ ನಂಗೆ ಅನಿಸ್ತು, ಓಕೆನಾ? ಯಾಕಂದರೆ ಇವೆಲ್ಲ ಮಾತುಗಳು ನೋಡ್ತಿರ್ಬೇಕಾರೆ ಇವ್ರು ಯಾವುದೋ ಒಂದು ಮಾತು ಹೇಳಿದರು, ಏನಂದರೆ ನಾವು ಹೆಣ್ಮಕ್ಳು ಪರ ನಿಂತ್ಕೋತೀವಿ, ನಾನು ಇರ್ತೀನಿ, ಸ್ಟ್ಯಾಂಡ್ ತೊಗೋತೀನಿ ಅಂತ. ಇದ ಸ್ಟ್ಯಾಂಡ್ ತೊಗೊಳ್ಳೋ ರೀತಿ ಮಾತೊಂದು ಮನಸ್ಸಲ್ಲೊಂದು ಗುರು. ಇವರು ಮುಖವಾಡಗಳನ್ನ ತುಂಬ ಚೆನ್ನಾಗಿ ಹಾಕೊಂಡಿರೋ ಅನ್ಸುತ್ತೆ, ಅದೆಲ್ಲ ಕಳಚಿ ಬೀಳ್ತಿದೆ ಅವತ್ತು ಅಷ್ಟೇ. ಇದಾದಮೇಲೆ ರಕ್ಷಿತ್ ಅವರು ಇವರು ಇಷ್ಟು ಸುಳ್ಳು ಇದ್ದರು ಎಷ್ಟು ಕಾನ್ಫಿಡೆಂಟ್ ಆಗಿದ್ದಾರೆ ಯಪ್ಪ ಅಂತ ಹೇಳುತ್ತೆ ಹುಡುಗಿ. ಆ ಹುಡುಗಿಗೆ ತುಂಬ ಶಾಕ್ ಆಗ್ತಿರೋದು ಹೆಂಗೆ ಗೊತ್ತಾ, ಇಷ್ಟೊಂದು ಸುಳ್ಳುಗಳನ್ನ ತಲೆ ಮೇಲೆ ಹೊಡೆದಂಗೆ ಹೇಳ್ತಿದಾರಲ್ಲ ಇವರು, ಸತ್ಯ ಅಂತ ನಂಬಿಸ್ತಿದಾರಲ್ಲ, ಹೆಂಗೆ ಸತ್ಯ ಅಂತ ಇವ್ರು ವಾದ ಮಾಡ್ತಿದ್ದಾರೆ, ಇದನ್ನ ನಂಗೆ ನಂಬಕ್ಕಾಗ್ತಿಲ್ಲ ಅನ್ನೋದೇ ಹುಡುಗಿಗೆ ಶಾಕಿಂಗ್ ಒಂದು ರೀತಿ. ಇದೆಲ್ಲ ಆಗುತ್ತೆ. ಬಾಯಿ ಮುಚ್ಚಲ್ಲ ರಕ್ಷಿತ್ ಅವರು, ಸಖತ್ತಾಗಿ ಅವ್ರಿಗೂ ಹಾಕೊಂಡು ರುಬ್ಬುತ್ತೆ ಹುಡುಗಿ, ಓಕೆನಾ? ಇದಾದ್ಮೇಲೆ ಅಶ್ವಿನಿ ಮೇಡಮ್ ಹೇಳೋದೇನಪ್ಪ ಅಂದರೆ, ನೋಡು ಹೆಂಗೆ ಇಟ್ಕೊಂಡಿದ್ಯಾ ಕಿತ್ತೋದ ಹಾಗೆ, ಇದು ನೋಡ್ರೆ ಗೊತ್ತಾಗುತ್ತೆ ನೀನು ಎಲ್ಲಿಂದ ಬಂದಿದ್ಯಾ ಅಂತ. ಏನು ಈ ಮಾತಿನ ಅರ್ಥ ಗುರು? ಈಗ ನನ್ನ ಮನೆ ನನ್ನ ರೂಮ್ ನೋಡಿದ್ರು ಕೂಡ ಕ್ಲೀನಾಗಿ ಇಟ್ಕೊಂಡಿಲ್ಲ, ನಾನು ಇರೋದೇ ಹಾಗೆ, ಅಥವಾ ನನ್ನ ಬ್ಯುಸಿ ಲೈಫು, ಸೊ ನನ್ನ ಮೈಂಡ್ ಸೆಟ್ ಅದು. ಕೆಲವೊಬ್ರು ತುಂಬ ಕ್ಲೀನ್ ಇರ್ತಾರೆ, ಕೆಲವೊಬ್ರು ಕ್ಲೀನ್ ಇರಲ್ಲ, ಅದು ಅವ್ರಿಷ್ಟ, ಅವ್ರ ಪರ್ಸನಲ್ ಲೈಫ್. ಅದನ್ನು ಹೇಳೋದಕ್ಕೆ ಇವ್ರು ಯಾರು, ಅದನ್ನು ಕೇಳೋಕ್ಕೆ ಇವ್ರು ಯಾರು? ಇಲ್ಲ ಬುದ್ಧಿವಾದ ಹೇಳಿ, ನೋಡಮ್ಮ ಹಿಂಗೆ ಇಟ್ಕೋಬಾರ್ದು, ಹಿಂಗೆ ಇಟ್ಕೋ ಅಂತ. ತಪ್ಪಲ್ಲ, ದೊಡ್ಡವರಾಗಿದ್ದೀರಾ, ನೀವು ಹೇಳ್ದಾಗ ಕೇಳಿರೋದು ನಾವು ಬೇಕಾದ್ರೆ ಮಾತಾಡ್ಬೋದು ಅದ್ರ ಬಗ್ಗೆ. ಬಟ್ ಆ ಹುಡುಗಿಗೆ ಅಡ್ವೈಸ್ ಮಾಡ್ತಿಲ್ಲ, ಒಳ್ಳೆ ರೀತಿ ಹೇಳ್ತಿಲ್ಲ, ಆ ಹುಡುಗಿನ ಚೀಪಾಗಿ ನೋಡ್ತಿದ್ದೀರಾ. ನೀವು ಇಷ್ಟು ದೊಡ್ಡವರಾಗಿ ಇಷ್ಟೆಲ್ಲ ಹೆಸರು ಮಾಡಿರೋರೆ ಎಷ್ಟು ಚೀಪಾಗಿ ಮಾತಾಡ್ತಿದ್ದೀರಾ, ಎಷ್ಟು ಚೀಪಾಗಿದ್ದೀರಾ. ಆ ಹುಡುಗಿ ಬಗ್ಗೆ ಚೀಪಾಗಿ ಮಾತಾಡ್ತಿದ್ದೀರಾ. ಮನಸ್ಸು ಒಂದು ಶುದ್ಧವಾಗಿರ್ಬೇಕು, ಆ ಹುಡುಗಿ ಮನಸ್ಸು ಶುದ್ಧವಾಗಿದೆ, ನಿಮ್ದು ಹಂಗಿಲ್ಲ. ನೀವು ಎಲ್ಲ ನೋಡೋಕೆ ಚೆನ್ನಾಗಿದ್ದು ಒಳ್ಳೆ ರೀತಿ ಬಟ್ಟೆ ಹಾಕೊಂಡ್ರು, ಒಳ್ಳೆ ರೀತಿ ಎಲ್ಲ ರೆಡಿ ಮಾಡಿಟ್ರು ಕೂಡ ನಿಮ್ಮ ಮನಸ್ಸು ಏನಾಗಿದೆ ಅಂತ ಎಲ್ಲರೂ ಕೂಡ ಗೊತ್ತಾಗ್ತದೆ. ಆ ಹುಡುಗಿ ನೀಟಾಗಿ ಇಟ್ಕೊಳ್ದೇ ಇರಬಹುದು, ಆದರೆ ಆ ಮನಸ್ಸು ಎಷ್ಟು ಒಳ್ಳೇದಿದೆ ಅಂತ ಎಲ್ಲರಿಗೂ ಕೂಡ ಗೊತ್ತಾಗ್ತದೆ. ಸೊ ಅದನ್ನು ನೀವೇನು ಕ್ಯಾರೆಕ್ಟರ್ ಸರ್ಟಿಫಿಕೇಟ್ ಕೊಡೋಂಗಿಲ್ಲ ಅಂತ ಅನ್ಸುತ್ತೆ. ಆ್ಯಂಡ್ ಇದಾದಮೇಲೆ ನಿನ್ನ ನೋಡ್ರೆ ಗೊತ್ತಾಗುತ್ತೆ ಅಂತ ಹೇಳ್ತಿರಲ್ಲ, ಆಮೇಲೆ ಕೈಗಳನ್ನ ಅದು ತೋರ್ಸೋದಿತ್ತಲ್ಲ ಅವ್ರನ್ನ, ರಕ್ಷಿತಾ ಶೆಟ್ಟಿಗೆ ಅಶ್ವಿನಿ ಗೌಡ ಅವರು ಹಿಂಗೆ ಕೈ ಮಾಡಿ ತೋರಿಸೋಂಥದ್ದು, ಅದನ್ನ ಒಂಥರ ಚೀಪಾಗಿ ನೋಡ್ತಿದ್ರ ಹುಡುಗಿನ ಅಂತ ಅನಿಸಿದ್ದು ನನ್ಗೆ. ಅವಾಗ ಈ ತುಂಬ ಚೀಪಾಗಿ ಅನ್ಸಿದ್ದು ಅಶ್ವಿನಿ ಗೌಡ. ನನಗೆ ಹೆವಿ ಅಂದರೆ ಹೆವಿ ಚೀಪ್ ಅನ್ಸ್ಬಿಟ್ರಪ್ಪ ದೇವರಾಣೆ ನನ್ನ ಎಪಿಸೋಡಲ್ಲಿ. ಇದಾಗತ್ತೆ. ಇದಾದಮೇಲೆ ಅಶ್ವಿನಿ ಅವ್ರು ಹೇಳುವಂಥದ್ದು, 12 ಗಂಟೆಯಲ್ಲಿ ತಕದಿಮಿತ ಮಾಡ್ತೀಯಲ್ಲ, ಕುಣಿತಾ ಇರ್ತೀಯಲ್ಲ ಅಲ್ಲಿ ಅಂತ. ಇವ್ರಿಗೆ ಏನು ಕಷ್ಟ ಗುರು, ನಂಗೆ ಅರ್ಥ ಆಗ್ತಿಲ್ಲ. ಆ ಹುಡುಗಿ ಏನು ಮಾಡಬೇಕು ಏನು ಮಾಡ್ಬೋದು ಅಂತ ಇವ್ರು ಡಿಸೈಡ್ ಮಾಡಬೇಕಾ? ಆಮೇಲೆ ನಿಮಗೆ ನಿದ್ದೆ ಬೇಡವಾ, ನಮ್ಗೆ ನಿದ್ದೆ ಬೇಡವಾ ಅಂತ ಕ್ವಶನ್ ಮಾಡ್ತಾರೆ. ಇವ್ರುಗಳು ಗೆಜ್ಜೆ ಆಡಿಸ್ಬೇಕಾದ್ರೆ ಬೇರೆಯವ್ರಿಗೆ ನಿದ್ದೆ ಬೇಡವಾ ಬೇಕಾಗಿರ್ಲಿಲ್ವಾ? ಅದೇ ಹೇಳ್ತಿರೋದು, ಇವ್ರು ಏನೇ ಮಾಡ್ರು ಸರಿ, ಅವ್ರಿಗೆ ಏನೇ ಮಾಡ್ರು ತಪ್ಪು. ಕರ್ಮ ಗುರು. ಅಶ್ವಿನಿ ಅವ್ರು ತಿರ್ಗಿ ಹೇಳುವಂಥದ್ದು ಅಂದರೆ, ಎಷ್ಟು ಸಲ ಎಬ್ಬಿಸ್ತೀಯ ಅವ್ರನ್ನ, ಅಜ್ಜಿ ಇದಾರಲ್ಲ ನಮ್ಮ ಮಲ್ಲಮ್ಮ, ಅವ್ರನ್ನ ಎದುರಿಸ್ತೀಯ, ಡಿಸ್ಟರ್ಬ್ ಆಗುತ್ತೆ. ಇವರೆಲ್ಲ ಏನು ಮಾಡಬೇಕು, ಡಿಸ್ಟರ್ಬ್ ಆಗಲ್ಲ. ಹೇಳೋದೊಂದು ಮಾಡೋದೊಂದು, ತಾನು ಮಾತ್ರ ಹೇಳ್ತಾರೆ ಅದು ಮಾಡಬಾರ್ದು ಇದು ಮಾಡಬಾರ್ದು, ಅದು ತಪ್ಪ ಇದು ತಪ್ಪ ಅಂತ. ಅದೇ ತಪ್ಪನ್ನ ತಾನು ಮಾಡ್ಬೇಕಾರೆ ಸರಿ, ಅದೆಲ್ಲ ಸರಿ, ಅದೆಲ್ಲ ತಪ್ಪಿಲ್ಲ. ನಿಜ ಹೇಳ್ತೀನಿ ನಾವು, ವರ್ಸ್ಟ್ ವರ್ಸ್ಟ್ ಬಿಹೇವಿಯರ್ ಗುರು. ಅದಾದಮೇಲೆ ರಕ್ಷಿತ್ ಅವರು, ನೀವು ಗೆಜ್ಜೆ ಸೌಂಡ್ ಮಾಡುವಾಗ ಬೇರೆಯವ್ರಿಗೆ ಡಿಸ್ಟರ್ಬ್ ಆಗಲ್ವಾ? ನಂಗೆ ರೈಟ್ ಪಾಯಿಂಟ್ ಅಂತ ಅನಿಸ್ತು. ನಿಜವಲ್ಲ ಹುಡುಗಿ ಒಳ್ಳೊಳ್ಳೆ ಪಾಯಿಂಟ್ ಇಟ್ಕೊಂಡು ಮಾತಾಡ್ತು ಗುರು. ಇದಾಗತ್ತೆ. ಇದೆಲ್ಲ ಆದಮೇಲೆ ಜಾನ್ವಿ ಅಶ್ವಿನಿ ಇಬ್ಬರು ಕೂಡ ಓ ನಾವೇನು ಮಾಡಿಲ್ಲ ಅಂತ ಹೇಳ್ತಾರೆ. ನನಗನ್ಸಿದ್ದು ಒಂದು ಬುದ್ಧಿ ಇಲ್ವಾ ಗುರು ಇವ್ರಿಗೆ, ಜನ ನೋಡ್ತಿದ್ದಾರೆ ನಾವು ಚೀಪ್ ಆಗ್ತೀವಿ ಅಂತ ಇಷ್ಟು ಮುಟ್ಟಾಡ್ರ ಅಂತ ಅನಿಸ್ತು. ಯಾಕಂದರೆ ಅವ್ರಿಗೆ ಕ್ಲಿಯರಾಗಿ ಹೇಳ್ತದೆ, ನೀವು ಗೆಜ್ಜೆ ನೀವು ಮಾಡ್ತಿರೋದು ನಿಮ್ಗೆ ತಪ್ಪು ಅನಿಸ್ತಾ ಇಲ್ವಾ, ಮತ್ತು ಏನಾದರೂ ಸೌಂಡ್ ಮಾಡಿದ್ರೆ ಡಿಸ್ಟರ್ಬ್ ಆಗಲ್ವಾ ಅಂದಾಗ ನಾವು ಮಾಡ್ತಾರೆ ನೀನು ಮಾಡ್ತಿರೋದು ಅನ್ನೋ ರೀತಿ ಮಾತಾಡ್ತಾರೆ. ಹಿಂಗೆ ಇದೇ ಅಲ್ಲಿ ರಕ್ಷಿತಾ ಶೆಟ್ಟಿಗೆ ತುಂಬ ಟ್ರಿಗರ್ ಮಾಡ್ತಿದ್ದಂಥದ್ದು, ಹೆಂಗೆ ಸುಳ್ಳು ಹೇಳ್ತಿದ್ದಾರೆ ಅಂತ, ಓಕೆನಾ. ಇದೆಲ್ಲ ಆಗುತ್ತೆ. ಇದೆಲ್ಲ ಆದಮೇಲೆ ಅಶ್ವಿನಿ ಮೇಡಮ್ ಹೇಳುವಂಥದ್ದು ಏನಪ್ಪ ಅಂದರೆ, ನಿನ್ನಿಂದ ಕಲಿಯೋ ಅವಶ್ಯಕತೆ ಇಲ್ಲ ನಮಗೆ, ಖಂಡಿತವಲ್ಲ ಹುಡುಗಿಂದ ಕಲಿಯುವಂಥ ಅವಶ್ಯಕತೆ ನಿಜವಾಗ್ಲೂ ಅಶ್ವಿನಿ ಮೇಡಮ್ಗಿದೆ. ಆ ಹುಡುಗಿ ಇವರಿಂದ ಕಲಿಯೋದು ಬೇಕಾಗಿಲ್ಲ, ಯಾಕಂದ್ರೆ ಯಾರಿಗೂ ಇಷ್ಟ ಆಗ್ತಿಲ್ಲ ಆ ಕಾರಣದಿಂದ, ಓಕೆನಾ. ಆಮೇಲೆ ಅಶ್ವಿನಿ ಕೈ ಮಾಡಿ ತೋರಿಸೋ ರೀತಿ ನೋಡಿದಾಗ ನಿಜವಾಗ್ಲೂ ಬೇಜಾರಾಯಿತು, ಓಕೆನಾ. ಇದೆಲ್ಲ ಆಗುತ್ತೆ. ಇದೆಲ್ಲ ಆದಮೇಲೆ ಗಿಲ್ಲಿ ಮತ್ತು ಕಾವ್ಯ ಇಬ್ಬರು ಕೂಡ ಅವ್ರು 3 ಗಂಟೆ ಮಾತಾಡ್ತಾ ಕೂತ್ಕೊಂಡಿರ್ತಾರೆ, ಅವಾಗ ಪ್ರಾಬ್ಲಮ್ ಆಗಲ್ಲ. ಟಾಯ್ಲೆಟ್ಗೆ ಹೋದರೆ ಅಲ್ಲಿ ಏನೋ ಒಂದು ಹುಡುಗಿ ಇದ್ದರೆ ಅದು ಆ ಹುಡುಗಿ ಇಷ್ಟ ಬಂದ ಏನೋ ಮಾಡ್ತಾಯಿದ್ರೆ ಇವ್ರಿಗೆ ತೊಂದರೆ ಆಗುತ್ತೆ ಅಂತ ಕೂಡ ಹೇಳ್ತಾರೆ. ನೆನ್ನೆ ಪರ್ಸನಲಿ ತುಂಬ ಖುಷಿಯಾಗಿದ್ದೇನೆಂದರೆ ಕಾವೇರಿ ಕೂಡ ಸ್ಟ್ಯಾಂಡ್ ತಗೋತಾರೆ, ಜೊತೆಗೆ ಗಿಲ್ಲಿ ಅವರು ಕೂಡ. ಗಿಲ್ಲಿ ತುಂಬ ಸಪೋರ್ಟ್ ಮಾಡ್ತಿದ್ದಾರೆ ರಕ್ಷಿತಾ ಶೆಟ್ಟಿ ಅವ್ರಿಗೆ. ಯಾಕಂದ್ರೆ ಗೊತ್ತಾಗ್ತಿದೆ ಆ ಹುಡುಗಿಗೆ ಇವ್ರು ಏನೇನು ಮಾಡ್ತಿದ್ದಾರೆ, ಟಾರ್ಗೆಟ್ ಮಾಡ್ತಾರೆ ಅಂತ ತುಂಬ ಚೆನ್ನಾಗಿ ಗೊತ್ತಾಗ್ತಿದೆಯಲ್ಲ. ಸೊ ಹಾಗಾಗಿ ತುಂಬ ಸಪೋರ್ಟ್ ಮಾಡ್ತಿದ್ದಾರೆ, ಒಳ್ಳೇದಂತ ಅನಿಸ್ತದು. ಜೊತೆಗೆ ಇಲ್ಲಿ ಅವ್ರ ಪಾಯಿಂಟ್ಗಳು ಸಖತ್ತಾಗಿತ್ತು. ಆ್ಯಂಡ್ ಇದಾದಮೇಲೆ ಕಾವ್ಯ ಹೇಳೋದೇನಪ್ಪ ಅಂದರೆ, ಅವಳು ಅಲ್ಲಿ ಮಾಡೋದು ನಿಮ್ಗೆ ಏನು ಬಾದರ್ ಕೊಡ್ತಿದೆ, ನೀವು ಯಾಕೆ ಹಿಂಗೆ ರಿಯಾಕ್ಟ್ ಮಾಡ್ತೀರ ಅಂತ ಅಂದಿದ್ದಕ್ಕೆ ಅಶ್ವಿನಿ ಮತ್ತು ಜಾನ್ವಿ ಹೇಳೋದೇನಪ್ಪ ಅಂದರೆ, ಒಂದು ಹೆಣ್ಣು ಮಗು ಅಲ್ಲಿ ಹೋಗಿದೆ ಅಂದರೆ ಕರುಣೆ ಇರೋ ಹಾಗೆ, ಅಯ್ಯೋ ಪ್ರೀತಿ ಇರೋ ರೀತಿ, ಪಾಪ ಹುಡುಗಿ ಒಬ್ಬಳೇ ಹೋಗ್ತಾಳೆ ಅಂತ. ಇದೆಲ್ಲ ಸೀನೇ ಇಲ್ಲ. ಇಲ್ಲೇ ಅರ್ಥ ಮಾಡ್ಕೊಳ್ಳಿ ಇವ್ರು ಎಷ್ಟು ಮ್ಯಾನಿಪುಲೇಟ್ ಮಾಡ್ತಾರೆ ಸ್ಪರ್ಧಿಗಳನ್ನ, ಜೊತೆಗೆ ಎಷ್ಟು ಮಟ್ಟಿಗೆ ಎಲ್ಲರನ್ನೂ ಕೂಡ ಎತ್ಕಡ್ತಾರೆ, ಮತ್ತು ಇವ್ರು ಎಷ್ಟು ಒಳ್ಳೆಯವ್ರ ಥರ ನಾಟಕ ಮಾಡ್ತಾರೆ. ಸೀರಿಯಸ್ಲಿ ಇವ್ರು ಇಬ್ಬರು ಇದಾರಲ್ಲ, ಸಾಮಾನ್ಯ ಇಲ್ಲ ಗುರು, ಭಯಂಕರ ಇದ್ದಾರೆ. ಇವತ್ತು ಸುದೀಪಣ್ಣ ಹಾಕೊಂಡು ರುಬ್ಬೇಕು ಗುರು ಇವ್ರಿಗೆ. ಇದೆಲ್ಲ ಆಗುತ್ತೆ. ಇದೆಲ್ಲ ಆದಮೇಲೆ ಆಚೆ ಹೋಗಿ ರಕ್ಷಿತಾ ಕೂಡ ಮಲ್ಕೋತಾರೆ. ತುಂಬ ವಾದಗಳಾಗುತ್ತೆ. ಅಲ್ಲೂ ಕೂಡ 10 ಸಲ ಯಾಕೆ ಹೋಗ್ತೀಯಾ, ಹೋಗ್ಬಾರ್ದು ನೀನು ಅಂತ ಹೇಳ್ತಾರೆ. ಏನು ಗುರು, ಹುಡುಗಿ ಟಾಯ್ಲೆಟ್ಗೆ ಹೋಗ್ಬಾರ್ದ ಗುರು, ಏನು ಅರ್ಥ ಇವ್ರದ್ದು? ಸಿಕ್ಕಾಪಟ್ಟೆ ದಬ್ಬಾಳಕೆ, ಸಿಕ್ಕಾಪಟ್ಟೆ ಕೆಟ್ಟತನ. ಇವ್ರನ್ನ ನಿಜವಾಗ್ಲೂ ಇವೆಲ್ಲ ಕಳಿಸ್ಬಿಟ್ರೆ ಸಾಕು ಅನ್ಸುತ್ತೆ ಬಿಗ್ ಬಾಸ್ ಮನೆಯಿಂದ, ಅಷ್ಟು ವಸ್ತು ಬಿಹೇವಿಯರ್ಗಳು. ಆ್ಯಂಡ್ ಇದ್ರ ಜೊತೆಗೆ ನಮ್ಮ ಸುಧೀರು, ಅದು ಯಾಕೆ ಬಕೆಟ್ ಹಿಡಿತಾರೋ ಅವ್ರಿಗೆ ಗೊತ್ತಿಲ್ಲ. ನಿಜ ಹೇಳ್ತೀನಿಲ್ಲ, ಸುಧೀರ್ ಅವ್ರ ಬಗ್ಗೆ ಹೆವಿ ಬಿಲ್ಡಪ್ ಕೊಟ್ಟಿದ್ರು ಕಲರ್ಸ್ ಕನ್ನಡ, ಜೊತೆಗೆ ನಾವು ಕೂಡ ಹೆವಿ ಬಿಲ್ಡಪ್ ಕೊಟ್ಟಿದ್ವಿ ಅವ್ರಿಗೆ, ಎಕ್ಸ್ಪೆಕ್ಟೇಷನ್ ಕೂಡ ಇತ್ತು. ಅವ್ರದ್ದು ಯಾಕೋ ಕ್ಯಾರೆಕ್ಟ್ರು ಅಶ್ವಿನಿ ವಿಷಯ ಅಂತ ಬಂದಾಗ ಬೇರೆ ಥರ ಆಗ್ತಿದೆ. ಬೇರೆಯವ್ರ ಜೊತೆ ಪರವಾಗಿಲ್ಲ, ಚೆನ್ನಾಗಿದೆ, ಚೆನ್ನಾಗಿ ಆಟ ಆಡ್ತಿದ್ದಾರೆ, ಓಕೆ, ಚೆನ್ನಾಗಿ ಮಾತಾಡ್ತಾರೆ. ಬಟ್ ಅಶ್ವಿನಿ ಮೇಡಮ್ ಅಂತ ಬಂದರೆ ಮುಗೀತು, ಡಮಾರ್ ಕೇಸು. ಯಾಕೆಂತ ಗೊತ್ತಿಲ್ಲ, ಬಟ್ ತುಂಬ ಒಳ್ಳೇದಲ್ಲ ಗುರು ಅವ್ರ ಜೊತೆ ಸೇರ್ಕೊಂಡ್ರೆ. ಬಟ್ ನಂಗೆ ಒಂದು ಖುಷಿ ಏನಾಯಿತು ಅಂದರೆ, ಇದರಿಂದ ಆಚೆ ಬಂದಿರೋದು ಯಾರಪ್ಪ ಅಂದರೆ ನಮ್ಮ ಧ್ರುವಂತು. ಸೊ ಅದು ಖುಷಿ ಆಯಿತು, because ಅವ್ರಿಗೆ ಅರ್ಥ ಆಯಿತು ರಿಯಾಲಿಟಿ ಏನಾಗಿದೆ ಏನು ಕತೆ ಅಂದ್ಬಿಟ್ಟು, ಓಕೆನಾ. ಇದಾದಮೇಲೆ ಅಶ್ವಿನಿ ಅವರು ಮತ್ತು ಜಾನ್ವಿ ಕೂಡ ಇಬ್ಬರು ಮಾತಾಡ್ತಿರ್ತಾರೆ. ವೀಕೆಂಡಲ್ಲಿ ಇದನ್ನು ಬೇರೆ ಥರ ಡೈವರ್ಟ್ ಮಾಡಬೇಕು, ಅದಕ್ಕೆ ಏನೇನು ಮಾಡ್ಕೋಬೇಕಂತ ಕೂಡ ಪ್ಲಾನ್ ಮಾಡ್ತಾಯಿದ್ದಾರೆ. ಅಲ್ಲ ಗುರು, ಸುದೀಪ್ ಅಣ್ಣಂಗೆ ಗೊತ್ತಾಗಲ್ವಾ ಇವ್ರೇನು ದಡ್ರ ಹುಟ್ಟು ಮುಟ್ಟಾಡ್ರು ಅನ್ಸುತ್ತೆ. ಯಾಕೆಂದರೆ ಸುದೀಪ್ ಅಣ್ಣ ಎಷ್ಟು ಸೀಸನ್ ಮಾಡ್ಕೊಂಬಂದಿದ್ದಾರೆ ಆ್ಯಂಡ್ ಇವ್ರ ಆಟಗಳು ಅವ್ರಿಗೆ ಗೊತ್ತಾಗಲ್ವಾ, ಎಪಿಸೋಡ್ ಅವ್ರು ನೋಡಲ್ವಾ, ಏನು ಅನ್ಕೊಂಡಿದ್ದಾರೆ ಗೊತ್ತಾ, ಅವ್ರ ಎಪಿಸೋಡ್ ನೋಡಲ್ಲ ಅನ್ಕೊಬಿಟ್ಟಿದ್ದಾರೆ. ಎಲ್ಲನೂ ಕೂಡ ಕ್ಲಿಯರಾಗಿ ನೋಡ್ಕೊಂಡೇ ಬರೋಂಥದ್ದು ಸುದೀಪ್ ಅಣ್ಣ.
ಅದೇ ಇಲ್ಲ ಗೊತ್ತಾಗ್ತಿದ್ರು ಎಷ್ಟು ಮುಟ್ಟಾಡ್ರಿದ್ದಾರೆ ಅಂತ, ಕರ್ಮ. ಇದೆಲ್ಲ ಆದಮೇಲೆ ರಕ್ಷಿತ್ ಅವರು ಕೂಡ ಹೋಗಿ ಕ್ಯಾಮ್ರಾ ಮುಂದೆ ಮಾತಾಡುತ್ತೆ ಹುಡುಗಿ. ಕೋಪದಲ್ಲಿ ಒಂದಿಷ್ಟು ಮಾತಾಡುತ್ತೆ ಹುಡುಗಿ ಅಷ್ಟೇ ಬಿಟ್ಟರೆ ಮತ್ತು ಲೈಕ್ ಸಿಚುವೇಶನ್ನ ಕರೆಕ್ಟಾಗಿ ಹ್ಯಾಂಡಲ್ ಮಾಡೋಕ್ಕೆ ಬರಲ್ಲ. ಆ್ಯಂಡ್ ಆ ಹುಡುಗಿಗೆ ತಡ್ಕೊಳಕ್ಕಾಗಲ್ಲ, ರಿಯಾಕ್ಟ್ ಮಾಡುತ್ತೆ. ಬಟ್ ಮನಸ್ಸಂತೂ ಶುದ್ಧವಾಗಿದೆ, ಒಳ್ಳೆ ವ್ಯಕ್ತಿ ಅಂತ ಗೊತ್ತಾಗುತ್ತೆ. ಆಮೇಲೆ ಏನು ಗೊತ್ತಾ, ಕೆಲವೊಬ್ರು ಬಾಯಿಗಳು ಸ್ವಲ್ಪ ಜಾಸ್ತಿ ಮಾತಾಡ್ಬೋದು, ಕಿರ್ಚಾಡ್ಬೋದು. ಆ ಹುಡುಗಿ ಅಷ್ಟೆಲ್ಲ ಮಾತಾಡಿದ್ರು ಕೂಡ ನೀವು ಅಬ್ಸರ್ವ್ ಮಾಡಿ, ಆ ಹುಡುಗಿ ಎಷ್ಟು ಜೆನ್ಯೂನ್ ಆಗಿತ್ತು ಅಂದರೆ ಆ ಹುಡುಗಿ ಕಡೆಯಿಂದ ಬಂದಂಥ ಪ್ರತಿಯೊಂದು ಪ್ರಶ್ನೆಗಳು ಕೂಡ ಜೆನ್ಯೂನ್ ಆಗಿತ್ತು. ಸುಮ್ಮನೆ ಇವ್ರುಗಳ ಥರ ಬೇರೆ ಬೇರೆ ಕತೆಗಳು ಕಟ್ಟಿರಲಿಲ್ಲ. ಸೊ ಅಲ್ಲೇ ನಂಗೆ ನಿಜವಾಗ್ಲೂ ಹುಡುಗಿ ನಮ್ಮ ಮನಸ್ಸೆಲ್ಲ ಗೆಲ್ತು ಅಂತ ಅನಿಸ್ತು. ನಾನಂತೂ ಎಲ್ಲಿವರೆಗೂ ರಕ್ಷಿತಾ ಶೆಟ್ಟಿ ಅವರು ಈ ಒಳ್ಳೆತನ ಇರುತ್ತೋ ರಕ್ಷಿತಾ ಶೆಟ್ಟಿ ಅವರಲ್ಲಿ ಅಲ್ಲಿವರೆಗೂ ಕಂಪ್ಲೀಟಾಗಿ ನಾನು ಸಪೋರ್ಟ್ ಮಾಡ್ತೀನಿ ಗುರು. Because ಆ ವ್ಯಕ್ತಿಲಿ ನಿಜವಾಗ್ಲೂ ಒಳ್ಳೆತನ ಕಾಣಿಸಿದೆ, ಕೆಟ್ಟತನ ಕಾಣಿಸ್ತಿಲ್ಲ ನನಗೆ. ಹಾಗಾಗಿ ಓಕೆನಾ. ಇದಾದಮೇಲೆ ಜಾನ್ವಿ ಮತ್ತು ಅಶ್ವಿನಿ, ಜಾನ್ವಿ ಮತ್ತು ಅಶ್ವಿನಿ ಇಬ್ಬರು ಕೂಡ ಮಾತಾಡ್ತಾ ಕೂತಿರ್ತಾರೆ. ಇಲ್ಲಿ ಜಾನ್ವಿ ಅವರು ಆ ಹುಡುಗಿಗೆ ಮೆಚುರಿಟಿ ಇಲ್ಲ ಅನ್ಸುತ್ತೆ, ಅಥವಾ ಇದೇ ರೀತಿ ಇರೋದಾ, ಅಥವಾ ಅವಳಿಗೆ ಮೆಚುರಿಟಿ ಇಲ್ವಾ, ಅದಕ್ಕೆ ಹಿಂಗೆ ಆಡ್ತಾಳು, ಏನು ಕತೆ ಗೊತ್ತಿಲ್ಲ ಅನ್ನೋ ರೀತಿ ಮಾತಾಡ್ತಿರ್ತಾರೆ. ಆವಾಗ ಅಶ್ವಿನಿ ಹೇಳೋವಂಥದ್ದು ಏನಪ್ಪ ಅಂದರೆ, slum ಥರ ಆಡ್ತಾ ಇದ್ದಾಳಪ್ಪ ಅವಳು, ಅವಳ ಜೊತೆ ಆಡೋಕ್ಕಾಗಲ್ಲ ನಾವು ಅನ್ನೋ ರೀತಿ ಮಾತಾಡ್ತಾರೆ. ಇಲ್ಲಿ ಜಾನ್ವಿ ಮತ್ತು ಅಶ್ವಿನಿ ಇಬ್ಬರು ಮಾತಾಡ್ತಿರ್ಬೇಕಾದ್ರೆ ಬರುವಂಥ ವರ್ಡ್ ಇದೆ, ಓಕೆನಾ, slum ಅಂತ ಅದು ಬೀಪ್ ಹಾಕ್ತಾರೆ ಸೌಂಡ. ಸೊ ತೀರಾ slum ಥರ ಆಡ್ತಾಳೆ ಅವಳು ಅಂತ. ಇವಾಗ ನಾನು ಕೇಳ್ತೀನಿ, slum ಅಂದರೆ ಹಿಂಗೆ ಕೆಟ್ಟ ಪದನ ಗುರು? ಒಬ್ರ ಜೀವನ ಅಲ್ವಾ, ಒಂದು ಜೀವನ ಅಲ್ವಾ? ಅಶ್ವಿನಿ ಗೌಡ ಅವ್ರು ಏನು ಅಂದ್ಕೊಂಡಿದ್ದಾರೆ? ಅವ್ರ ಅಪ್ಪ ಆಸ್ತಿ ಮಾಡಿರ್ಬೋದು, ಅದಕ್ಕೆ ಅವರು ಅರಮನೆ ಅಥವಾ ಅಷ್ಟಷ್ಟು ದುಡ್ಡುಗಳು ಮಾಡಿ ಅಷ್ಟು ಮನೆಗಳು ಮಾಡ್ಕೊಂಡು ಬಾಡಿಗೆ ಇಸ್ಕೊಂಡು ಬದುಕ್ತಾ ಇರ್ಬೋದು. ಅವ್ರ ಇಷ್ಟ, ಅವ್ರ ಜೀವನ ಏನೋ ಬದುಕಲಿ ಗುರು, ಹಂಗೆ ಏನು ತಪ್ಪಿಲ್ಲ, ಓಕೆನಾ. ಆದರೆ ಯಾರ್ದೊಬ್ರು ಕಷ್ಟ ಜೀವನ ಗುರು, ಅದನ್ನು ನೀವು ಯಾವ ಥರ ಅಳಿತಿದ್ದೀರಾ? slum ಅಂದ್ರೆ ಏನು ಅರ್ಥ ಆಗಿರೆ? ಸ್ಲಮ್ಮಲ್ಲಿ ಜೀವನ ಮಾಡ್ತಿರೋರ್ ಕಷ್ಟ ಏನಂತ ಗೊತ್ತಾ ಇವ್ರುಗಳಿಗೆ? ಸೀರಿಯಸ್ಲಿ ಇವರೆಲ್ಲ ದೊಡ್ಡ ವ್ಯಕ್ತಿಗಳ? ಯಪ್ಪ ಹೋರಾಟಗಾರರು, ಯಪ್ಪ ಭಗವಂತ. ಒಬ್ರು ಜೀವನ ನೋಡಿ ಅದನ್ನು ಬೇರೆ ರೀತಿ ಅಳಿತಾರೆ ಆ್ಯಂಡ್ ಅದನ್ನು ಬೇರೆ ರೀತಿ ಕಂಪೇರ್ ಮಾಡ್ಕೋತಾರೆ, ಚೀಪಾಗಿ ನೋಡ್ತಾರೆ. ಆ್ಯಂಡ್ ಇಲ್ಲಿ ರಕ್ಷಿತಾ ಶೆಟ್ಟಿ ಅವ್ರನ್ನ ಸ್ಲಮ್ಗೆ ಹೋಲಿಸ್ತಿದ್ದಾರೆ. ನಿಜ ಹೇಳ್ತೀನಲ್ಲ, slum ಅವ್ರನ್ನ ಯಾರು ಚೀಪಾಗಿ ನೋಡೋಕೆ ಹೋಗ್ಬಾರ್ದು. ಅವ್ರ ಜೀವನ ಇದೆ, ಅಲ್ಲಿ ಕಷ್ಟಗಳಿದೆ, ಬದುಕ್ತಿದ್ದಾರೆ, ಜೀವನ ಮಾಡ್ತಿದ್ದಾರೆ. ನಿಮ್ಮ ಥರ ಡ್ರಾಮಾಗಳು ಮಾಡ್ತಿಲ್ಲ, ನಾಟಕಗಳು ಮಾಡಿದ್ ದುಡ್ಡು ಮಾಡ್ತಿಲ್ಲ, ಏನೋಪ್ಪ. ಬಟ್ ಅದನ್ನು ಬೇರೆ ಥರ ಹೇಳಬೇಕು ಅಂದರೆ ತುಂಬ ಚೀಪಾಗಿದ್ದಾರೆ ಅನ್ನೋ ರೀತಿ ನೋಡ್ತಿರುವಂಥದ್ದು ಅದು ಕ್ಲಿಯರಾಗಿ ಗೊತ್ತಾಗ್ತಿದೆ. ಏನು ಹೇಳ್ತೀರಾ ಗೈಸ್ ಇದಕ್ಕೆ? ನನಗೆ ನನ್ನ ಪ್ರಕಾರ ಇವರಷ್ಟು ಚೀಪ್ ಮೆಂಟಾಲಿಟಿ ನಮ್ಮ ಅಪ್ಪಣೆ ಯಾರಿಗೂ ಇರಲ್ಲ ಅಂತ ಅನ್ಸುತ್ತೆ, ಅಸಹ್ಯ ಅನ್ಸುತ್ತೆ. ಇದೆಲ್ಲ ಆದಮೇಲೆ ಈ ಲೆವೆಲ್ಗೆ ಇಳಿಯೋಕ್ಕಾಗಲ್ಲ ಅಂತ ಕೂಡ ಹೇಳ್ತಾರೆ. ಸೀರಿಯಸ್ಲಿ ಹೇಳ್ತೀನಲ್ಲ, ಇವ್ರ ಲೆವೆಲ್ಗೆ ಯಾರು ಇಳಿಯೋದು ಬೇಡಪ್ಪ, ಅಷ್ಟೇ. ಇದೆಲ್ಲ ಆಗತ್ತೆ. ಇದಾದಮೇಲೆ ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇರ್ಬೋದು, ಅಶ್ವಿನಿ ಗೌಡ ಮತ್ತು ಜಾನ್ವಿ ಮಾತಾಡ್ತಿರ್ತಾರೆ. ಇಲ್ಲಿ ಅಶ್ವಿನಿ ಮೇಡಮ್ ಹೇಳೋದೇನಪ್ಪ ಅಂದರೆ, ನೀವು ಕಾಂಟೆಂಟ್ ಕೊಡಿ, ಪಾಸಿಟಿವ್ ಆಗ್ಬೋದು ನೆಗೆಟಿವ್ ಆಗ್ಬೋದು, ಒಳ್ಳೇದಾಗಲಿ ಕೆಟ್ಟದಾಗಲಿ ಕೊಡಿ ಅಂತ ಹೇಳ್ತಾರೆ, ಓಕೆನಾ. ಬಟ್ ಏನಂದರೆ ಪರ್ಸ್ನಲ್ ಟಾರ್ಗೆಟ್ ಮಾಡಬೇಡಿ, ಹರ್ಟ್ ಆಗೋ ಥರ ಮಾತಾಡಬೇಡಿ, ಪರ್ಸ್ನಲಾಗಿ ತಗೋಬೇಡಿ, ಪರ್ಸ್ನಲಾಗಿ ಯಾರನ್ನೂ ಟಾರ್ಗೆಟ್ ಮಾಡಬೇಡಿ ಅಂತ ಹೇಳ್ತಾರೆ. ಚೆನ್ನಾಗಿ ಹೇಳ್ತಾರೆ ಅಷ್ಟೇ, ತಾನಂತೂ ಮಾಡಲ್ಲ, ಯಾವತ್ತೂ ಮಾಡಲ್ಲ, ಮಾಡೂ ಇಲ್ಲ, ಓಕೆನಾ. ಹೇಳ್ಬೇಕಾದ್ರೆ ಮಾತ್ರ ತುಂಬ ಒಳ್ಳೆಯವ್ರ ಥರ ಸಾಚ ಥರ ಮಾತುಗಳು.
ಹಿಂಗಾಗ್ಬಿಟ್ರೆ ಹೆಂಗೆ ಗುರು? ಸೀರಿಯಸ್ಲಿ ಫಸ್ಟ್ ಟೈಮ್ ನನಗೆ ಇಷ್ಟು ಫ್ರಸ್ಟ್ರೇಷನ್ ಆಗ್ತದೆ ಎಪಿಸೋಡ್ ರಿವ್ಯೂ ಮಾಡ್ಬೇಕಾದ್ರೆ, ಅಷ್ಟು ಕೋಪ ಬರ್ತಿದೆ. ಇದಾದಮೇಲೆ ಡ್ರಾಮಾಗಳು ಇಲ್ಲಿ ಕುತ್ಕೊಂಡು ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇರ್ಬೋದು. ಪಾತ್ರೆ ಬೆಳಗ್ಬೇಕಾದ್ರೆ ಸುದೀಪ್ ಅಣ್ಣಂಗೆ ಪ್ಲ್ಯಾನ್ ಮಾಡ್ತಿರಲ್ಲಪ್ಪ, ಹಿಂಗೆ ಹೇಳೋಣ ಹಂಗೆ ಹೇಳೋಣ ಹಂಗೆ ಮಾಡೋಣ ಹಿಂಗೆ ಮಾಡೋಣ, ಪ್ರ್ಯಾಂಕ್ ಅಂತ ಹೇಳೋಣ, ಸುದೀಪ್ ಅಣ್ಣಂಗೆ ಈ ಥರ ಕತೆಗಳು ಕಟ್ಟೋಣ, ಇದೆಲ್ಲ ಸುದೀಪ್ ಅಣ್ಣ ನೋಡ್ತಾ ಇರ್ತಾರೆ, ಬಂದು ಹಾಕೊಂಡು ರುಬ್ತಾರೆ, ರುಬ್ಬಿಸ್ಕೊಳ್ಳಿ ಅಷ್ಟೇ, ಓಕೆನಾ? ಹೊಸ ಕತೆ ರೆಡಿ ಮಾಡ್ಕೊಂಡಿದ್ದಾರೆ, ನೋಡೋಣ ಯಾವ ರೀತಿ ಹೋಗುತ್ತೆ ಏನು ಕತೆ ಅಂತ. ಬಟ್ ಇಷ್ಟು ನೋಡಿದಾಗ ನನಗೆ ರಕ್ಷಿತಾ ಶೆಟ್ಟಿ ಅವ್ರ ಮೇಲಿದ್ದಂಥ ರೆಸ್ಪೆಕ್ಟ್ ತುಂಬ ತುಂಬ ಜಾಸ್ತಿ ಆಯಿತು. ಇವರಿಬ್ಬರು ಕೂಡ ತುಂಬ ಚೀಪ್ ಆಗೋದ್ರು ಅಷ್ಟೇ, ಅಷ್ಟು ಮಾತಾಡ್ಬೋದು. Because ಇದು ಗೇಮ್ ಅಲ್ಲ ಗೈಸ್, ನಿಜವಾಗ್ಲೂ ಇದು ಗೇಮ್ ಅಲ್ಲ. ಪರ್ಸನಾಲಿಟಿ ಶೋ ಅಂತ ಬಂದ್ಬಿಟ್ಟು ಏನು ಮಾಡ್ತಿದ್ದಾರೆ ಇವರು? ಏನು ಒಂದು ಹೆಂಗೆ ಗೊತ್ತಾ, ಇದನ್ನೇ ಒಂದು ಗೆಜ್ಜೆ ಸೌಂಡ್ ಏನಿದೆ ಅದನ್ನೇ ಪಾಸಿಟಿವ್ ಆಗಿ ತಮಾಷೆ ಮಾಡಿಕೊಂಡು ರೇಗಿಸ್ಕೊಂಡು ಎಲ್ಲರಿಗೂ ಪ್ರ್ಯಾಂಕ್ ಮಾಡಿಕೊಂಡು ಬೇರೆ ಥರ ಮಾಡಿ ತಪ್ಪಲ್ಲ. ಅದನ್ನು ಮಾಡೋದು ಉಂಟಂತೆ, ಅದನ್ನು ಬೇರೆ ಮೇಲೆ ಎತ್ತಾಕೋದು ಉಂಟಂತೆ, ಬೇರೆಯವ್ರು ಡಿಸ್ಟರ್ಬ್ ಮಾಡೋದು ಉಂಟಂತೆ. ಆ ಡಿಸ್ಟರ್ಬ್ನ ಈ ಹುಡುಗಿ ಮಾಡ್ತಿದೆ ಅಂದ್ಬಿಟ್ಟು ಆ ಹುಡುಗಿಗೆ ವಾರ್ನಿಂಗ್ ಕೊಡೋದಂತೆ. ಅಂದರೆ ತನ್ನ ಹಿಡ್ತದಲ್ಲಿ ಇಟ್ಕೋಬೇಕಂತ ನೋಡಿದ್ರು ಆಗಲಿಲ್ಲ. ರಕ್ಷಿತಾ ಶೆಟ್ಟಿ ಹಿಂಗೆ ಗೊತ್ತಾ, ಒಳ್ಳೆತನ ಇತ್ತ ಬಂದು ಆ ಹುಡುಗಿ ನಿಮ್ಮ ಕಾಲ ಹತ್ರ ಇರೋಕ್ಕೂ ರೆಡಿ ಇಲ್ವಾ, ನಿಮ್ಮನ್ನ ಕಾಲ ಹತ್ರ ಇಡುತ್ತೆ ಅಷ್ಟೇ. ಅದು ಕ್ಲಿಯರಾಗಿ ಗೊತ್ತಾಗ್ತಿತ್ತು. ಆ ಹುಡುಗಿ ಮಾತಾಡೋಕ್ಕೂ ಇಷ್ಟಪಡಲಿಲ್ಲ, ಅಲ್ಲೇ ಗೊತ್ತಾಗ್ತಿದೆ ಆ ಹುಡುಗಿ ತನ ಏನು ಅಂತ, ಓಕೆನಾ? ಬಟ್ ಇವರು ತಿರ್ಗ ತಿರ್ಗಾ ಹುಡುಗಿ ಬಗ್ಗೆ ಮಾತಾಡು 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 ಅಂದ್ಕೊಂಡು ಚೀಪ್ ಮೆಂಟಾಲಿಟಿ. ಇದಾದಮೇಲೆ ಬಿಗ್ ಬಾಸ್ ಅವ್ರ ಕಡೆಯಿಂದ ಸುದ್ದಿಗೋಷ್ಠಿ ಅಂತ ಬರುತ್ತೆ, ಚೆನ್ನಾಗಿತ್ತು ಗುರು. ಆ್ಯಂಡ್ ಈ ಸುದ್ದಿಗೋಷ್ಠಿಯಲ್ಲಿ ಯಾರು ಏನೇ ಪ್ರಶ್ನೆಗಳು ಕೇಳಿದ್ರು ಕೂಡ ಕೆಲವ್ರಿಗೆ ಅನ್ಸ್ಬೋದು ಟಾರ್ಗೆಟು ಪರ್ಸ್ನಲ್ ಆಗಿ ಅಂತ ಅನ್ಸ್ಬೋದು. ಬಟ್ ಪರ್ಸ್ನಲಿ ನಾನು ಅದನ್ನು ಹಂಗೆ ತಗೊಳಕ್ಕೆ ಹೋಗಲ್ಲ. ಟಾಸ್ಕ್ ಇದೆ, ಟಾಸ್ಕ್ ರೂಪದಲ್ಲಿ ತುಂಬ ಚೆನ್ನಾಗಿ ಕ್ವಶನ್ ಕೇಳಿದ್ದಾರೆ. ಪರ್ಸ್ನಲ್ ಆಗಿದ್ದರೂ ಪರವಾಗಿಲ್ಲ, ಅವ್ರವ್ರ ತನ ತೋರಿಸುತ್ತೆ, ಅದು ತಲೆ ಹೋಗಬೇಡಿ. ಎಲ್ಲರೂ ಕೂಡ ತುಂಬ ಚೆನ್ನಾಗಿ ಪ್ರಶ್ನೆಗಳು ಕೂಡ ಕೇಳಿದ್ರು, ಉತ್ತರಗಳು ಕೂಡ ಕೊಟ್ಟರು ಬೇರೆ ಸ್ಪರ್ಧಿಗಳು ಕೂಡ. ಅದರಲ್ಲಿ ಸ್ವಲ್ಪ ಗಾಬರಿ ಆದಂಗೆ ಇದ್ದಂಗೆ ಇದ್ದಿದ್ದು ಪ್ರೊಮೋದಲ್ಲಿ ನಮ್ಮ ರಕ್ಷಿತಾ ಶೆಟ್ಟಿ. ಬಟ್ ಎಪಿಸೋಡಲ್ಲಿ ಚೆನ್ನಾಗಿ ಉತ್ತರ ಕೊಟ್ಟರು, ಜೆನ್ಯೂನ್ ಆಗಿತ್ತು. ಬಟ್ ಇದು ಎಲ್ಲ ಸ್ಪರ್ಧಿಗಳಿಗಿಂತ ನನಗೆ ತುಂಬ ಇಷ್ಟ ಆಗಿದ್ದು ಏನಪ್ಪ ಅಂದರೆ ನಮ್ಮ ಗಿಲ್ಲಿ ಅವರ ರಿಯಾಕ್ಷನ್ಗಳು, ಆ ಮಾತುಗಳು, ಉತ್ತರಗಳು ಗುರು. ಈ ವ್ಯಕ್ತಿ ಅವ್ರು ಕೇಳುವಂಥ ಪ್ರಶ್ನೆಗಳಿಗೆ ಖಡಕಾಗಿ ಉತ್ತರ ಕೊಡುತ್ತಾ ಯಾವ ಥರ ಗುಮ್ತಾ ಇದ್ರು ಅಂದರೆ ನಗ್ನಗ್ತಾನೆ ಗುಮ್ತಾ ಇದ್ರು, ಓಕೆನಾ? ಬಟ್ ಅಲ್ಲಿ ಕ್ವಾಟ್ಲಿ ಏನು ಗೊತ್ತಾ, ಗುಮ್ಮಿಸ್ಕೊಳ್ಳೋರು ಕೂಡ ನಗ್ನಗ್ತಾನೆ ಗುಮ್ಸ್ಕೋತಾ ಇದ್ದಾರೆ. ಆ್ಯಂಡ್ ಗುಮ್ತಾ ಇದ್ದಾರೆ ಅಂತ ಗೊತ್ತಿರೋ ಕೂಡ ಗುಮ್ಸ್ಕೊಳ್ಳೋದಿದೆಯಲ್ಲ, ಅದು ನಗ್ನಗ್ತಾ. ಆ ಥರ ಗುಮ್ಮಕ್ಕೆ ಯಾರ ಕೈಲಿ ಸಾಧ್ಯ? ನಮ್ಮ ಗಿಲ್ಲಿ ಕೈಲಿ ಸಾಧ್ಯ. ಅದೇ ಟ್ಯಾಲೆಂಟ್ ಅಂತ ಹೇಳ್ಬೋದು. ಜೊತೆಗೆ ಗಿಲ್ಲಿ ಎಷ್ಟು ಮೆಚೂರಾಗಿ ಮಾತಾಡ್ತಿದ್ದಾರೆ, ಮೆಚೂರಾಗಿದ್ದಾರೆ ಅಂದರೆ ವಾವ್, ಸೂಪರ್ ಗುರು. ಆ್ಯಂಡ್ ಅವ್ರ ಬಗ್ಗೆ ಮಾತಾಡ್ತಾ ಹೋದರೆ ನಾನು ಇಡೀ ಎಪಿಸೋಡ್ ಅವ್ರದ್ದು ಬಗ್ಗೆನೇ ಮಾತಾಡಬೇಕು, ಅಷ್ಟು ಕಾಂಟೆಂಟ್ ಇದೆ ಅಂತ ಹೇಳ್ಬೋದು. ಅದನ್ನು ಇವತ್ತಿನ ಎಪಿಸೋಡ್ ಮಾತಾಡೋಕ್ಕಾಗಿಲ್ಲ ಜಾಸ್ತಿ. ಪ್ರತಿಯೊಂದು ವಿಷಯದಲ್ಲೂ ಕೂಡ ಅವ್ರದ್ದು ಏನೋ ಒಂದು ಆ್ಯಡ್ ಮಾಡ್ತಾರೆ, ಮತ್ತು ಎಲ್ಲರಿಗೂ ಕೂಡ ತಮಾಷೆ ನಗು ಬರ್ಸೋ ರೀತಿ ಮಾಡ್ತಾರೆ. ಅದು ಆ ವ್ಯಕ್ತಿಲಿರುವಂಥ ಒಳ್ಳೆತನ, ಜೊತೆಗೆ ಸ್ಟ್ಯಾಂಡ್ ತಗೊಳ್ಳುವಂಥ ರೀತಿನೂ ಆಗ್ಬೋದು, ತುಂಬ ಚೆನ್ನಾಗಿದೆ. ಪರ್ಸ್ನಲಿ ನನಗೆ ತುಂಬ ಇಷ್ಟ ಆಗ್ತಾರೆ ಆ ವ್ಯಕ್ತಿ. ಸೊ ಒಳ್ಳೆ ಥರ ಆಟ ಆಡ್ತಾರೆ, ಇದೇ ರೀತಿ ಆಟ ಆಡಲಿ ಗುರು, ಒಳ್ಳೇದಾಗಲಿ ಅವ್ರಿಗೆ. ಮಾತ್ರ ಉತ್ತರ ಕೊಟ್ಟಿದ್ದಂಥದ್ದು ನೆಕ್ಸ್ಟ್ ಲೆವೆಲ್ ಅಂತಲೇ ಹೇಳ್ಬೋದು. ಮುಖ ಮುಖ ನೋಡ್ಕೋತಿದ್ರು ಅವ್ರುಗಳು, ನಗ್ನಾಗ್ತಾನೆ ಗುಮ್ಸ್ಕೋತಿದ್ರಲ್ಲಪ್ಪ, ಏನು ಹೇಳ್ತೀರಾ ಗೈಸ್ ಅದಕ್ಕೆ?
ಕಾಟ್ಲೆ ಇತ್ತು. ಆ್ಯಂಡ್ ಅದ್ರ ಜೊತೆಗೆ ಒಂದು ವಿಷಯ ನಂಗೆ ತುಂಬ ನಗು ಬಂದಿದೆ ಏನಂದರೆ, ಅಶ್ವಿನಿ ಮೇಡಮ್ ಅವರು ಒಂದು ಪ್ರಶ್ನೆ ಕೇಳ್ತಾರೆ, ಏನು ದಬಾಕಿದ್ದೀರಾ ಅಂತ. ಸ್ಥಾನ ಮನೇಲಿ ಬಕೆಟ್ ದಬಾಕಿದ್ದೀನಿ ಅಂತ ಹೇಳ್ತಾರೆ. ಮುಖ ನೋಡಬೇಕಾಗಿತ್ತು, ರಿಯಾಕ್ಷನ್ ನೋಡಬೇಕಾಗಿತ್ತು, ಕ್ರೇಜಿ ಸೂಪರ್ ಗುರು. ಆ್ಯಂಡ್ ಅದಾದಮೇಲೆ ಎಂಡು, ಈ ಟಾಸ್ಕೆಲ್ಲ ಎಂಡ್ ಆಗುತ್ತೆ. ನಿಮಗೆ ಯಾರ್ದು ಒಂದು ರಿಯಾಕ್ಷನ್ಗಳು, ಮಾತುಗಳು ತುಂಬ ಇಷ್ಟ ಆಯಿತು ಕಮೆಂಟ್ ಸೆಕ್ಷನ್ ತಿಳಿಸಿ. ನನಗೆ ಮೇಯ್ನಾಗಿ ಗಿಲ್ಲಿ ಅವ್ರದ್ದು ಮಾತುಗಳು, ರಿಯಾಕ್ಷನ್ಗಳಾಗ್ಬೋದು, ಅದು ಕಂಪ್ಲೀಟ್ ಹೋಲ್ ಎಲ್ಲವೂ ಕೂಡ ಇಷ್ಟ ಆಯಿತು. ಆ್ಯಂಡ್ ಇದಾದಮೇಲೆ ಟಾಸ್ಕ್ ಎಂಡ್ ಮಾಡ್ತಾರೆ. ಎಂಡ್ ಮಾಡಿದ್ಮೇಲೆ ಮಾಸ್ ಎಲಿಮಿನೇಷನಿಂದ ಒಬ್ಬನ ಸೇವ್ ಮಾಡಬೇಕಾಗುತ್ತೆ. ಅದಕ್ಕೆ ಈ 4 ಜನ ಫೈನಲಿಸ್ಟ್ಗಳು ಬರುತ್ತೆ. ಈ 4 ಜನ ಫೈನಲಿಸ್ಟ್ಗಳು ಕೂಡ ವೇಸ್ಟ್ ಅಂತ ಅನಿಸ್ತು. ಅಲ್ಲಿ ಏನಕ್ಕೆ ಅಂದರೆ ಜಾನ್ವಿನ ಸೆಲೆಕ್ಟ್ ಮಾಡ್ತಾರೆ, ಏನಂತ ಹೇಳಬೇಕೋ ಗೊತ್ತಿಲ್ಲ. ಆ್ಯಂಡ್ ಅಲ್ಲಿ ನನಗೆ ಪ್ರಶ್ನೆ ಅನಿಸಿದ್ದೇನಪ್ಪ ಅಂದರೆ, ಈ ಫೈನಲಿಸ್ಟ್ಗಳಾಗಿರುವಂಥವರಲ್ಲಿ ಸ್ಟ್ಯಾಂಡ್ ತಗೊಳ್ಳೋದಕ್ಕೆ ತುಂಬ ಜನಕ್ಕೆ ಬರ್ತಿಲ್ಲ ಅಂತ ಅನ್ಸುತ್ತೆ. ಮಾಡುವಣ್ಣ ಕೈ ಮುಗಿಬೇಕು ಗುರು, ಜನ ಅಷ್ಟು ಮಟ್ಟಿಗೆ ಸಪೋರ್ಟ್ ಮಾಡ್ತಿದ್ದಾರೆ ಪ್ರೀತಿಯಿಂದ, ನಾವುಗಳೇ ಎಷ್ಟು ಇಷ್ಟಪಡ್ತೀವಿ. ಇವ್ರು ನೋಡಿದ್ರೆ ಒಂದು ಸ್ಟ್ಯಾಂಡ್ ತಗೊಳ್ಳೋಣ, ಅವ್ರದ್ದೇ ಅದು ಒಪಿನಿಯನ್ ಸ್ಟ್ರಾಂಗ್ ಇಟ್ಕೊಳ್ಳೋಣ ಅಂತ ಅನ್ನಲಿಲ್ಲ, ಅದು ಬೇಜಾರಾಯಿತು. ಮತ್ತು ರಾಶಿಕಾ ಅಶ್ವಿನಿ ಗೌಡ ಅವ್ರನ್ನ, ಅಶ್ವಿನಿ ಇವರಿದಾರಲ್ಲ ಇನ್ನೊಬ್ಬರು, ಅವ್ರನ್ನ ಸೇವ್ ಮಾಡ್ಕೊಳ್ಳೋಕ್ಕೋಸ್ಕರ ಟ್ರೈ ಮಾಡಿದ್ರು, ಬಟ್ ಆಗಿಲ್ಲ. ಅಲ್ಲಿದ್ದದ್ದು ಯಾರು? ಸುದಿ ಮತ್ತು ಅಶ್ವಿನಿ ಮೇಡಮು. ಸೊ ಅವರಿಬ್ಬರು ಸ್ಟ್ರಾಂಗ್ ನಿಂತ್ಕೊಂಡ್ರು. ಸೊ ಫೈನಲಿ ಜಾನ್ವಿ ಅವ್ರನ್ನ ಸೆಲೆಕ್ಟ್ ಮಾಡಿದ್ರು. ನನಗಂತೂ ಬೇಜಾರಾಯಿತು, ಒಳ್ಳೆ ಸೆಲೆಕ್ಷನ್ ಅಲ್ಲ ಅಂತ ಅನಿಸ್ತು. ಓಕೆ, ಬಟ್ ಇಲ್ಲಿ ಅವ್ರ ಪರ್ಸ್ನಲ್ ಒಪಿನಿಯನ್ ಅಂತ ಅನ್ಕೋಣ, ಓಕೆನಾ. ಇದಾದಮೇಲೆ ಮಾಡೋಣ ಮಾತಾಡ್ತಿರೋದು ಕೂಡ ಬೇಜಾರಾಯಿತು. ಬಟ್ ಇಲ್ಲಿ ನನಗೆ ಬೇಜಾರಾಗಿದ್ದೇನೆಂದರೆ ಧನುಷ್ ಅವ್ರು ಇದಾರಲ್ಲ, ಧನುಷ್ ಗೌಡ, ಸೊ ಅವ್ರ ಮೇಲೆ ಸ್ವಲ್ಪ ಬೇಜಾರಾಯಿತು. ಯಾಕಂದರೆ ಎಷ್ಟೆಲ್ಲ ಆಟ ಬಿಟ್ಬಿಟ್ರಿ ಇವರು, ಎಷ್ಟು ಚೆನ್ನಾಗಿ ಆಟ ಆಡ್ಕೊ ಬಂದ್ರಿ, ಬೇರೆಯವ್ರಿಗೋಸ್ಕರ ಆಟ ಬಿಟ್ಕೊಟ್ರಿ. ಜೊತೆಗೆ ಧ್ರುವಂತೂ ಅಷ್ಟೇ, ಓಕೆನಾ. ಆ್ಯಂಡ್ ಮೇಯ್ನಾಗಿ ನೀವು ಅಬ್ಸರ್ವ್ ಮಾಡಿದ್ರೆ ಬೇರೆಯವ್ರಿಗೋಸ್ಕರ ದಾನ ಮಾಡಿಕೊಂಡು ಅಷ್ಟು ಕಷ್ಟಪಟ್ಟು ಆಟ ಆಡಿ ಬೇರೆಯವ್ರಿಗೋಸ್ಕರ ಬಿಟ್ಕೊಡ್ತಾ ಬಂದ್ರಿ. ಇವಾಗ ನೋಡಿ, ನಿಮಗೋಸ್ಕರ ಯಾರೋ ಕೇರ್ ಮಾಡ್ತಿದ್ದಾರಾ, ಸಪೋರ್ಟ್ ಮಾಡಿದ್ರಾ? ಇಲ್ಲ, ಅವ್ರಿಗೆ ಯಾರು ಬೇಕು ಅವ್ರನ್ನ ತಗೊಂಡ್ರು ಇಷ್ಟೇ. ಇಲ್ಲಿ ಕಲಿಯೋ ಪಾಠ ತುಂಬ ಇದೆ, ಧನುಷ್ ಆಗ್ಬೋದು, ಧ್ರುವಂತ ಆಗ್ಬೋದು. ಸೊ ಸಿಕ್ಕಾಪಟ್ಟೆ ಬಿಟ್ಕೊಟ್ರು, ಅದು ಪರಿಣಾಮ ಇವಾಗ ಗೊತ್ತಾಗ್ತದೆ. ನಮ್ಮೂರು ಅಂತ ಅನ್ಕೊಂಡಿರಲ್ಲ, ಯಾರು ನಮ್ಮೂರಲ್ಲ ಅಂತ ಗೊತ್ತಾಗಿರುತ್ತೆ. ಇನ್ನು ಮುಂದೆ ಆಟ ಖಂಡಿತವಾಗ್ಲೂ ಬದಲಾಗುತ್ತೆ, ನೋಡ್ತಾ ಇರಿ. ಬಟ್ ಧನುಷ್ ತಲೆಗೆ ಹಾಕೋಬೇಡಿ, ಅವ್ರು ಆಗ್ಬೋದು, ಧ್ರುವಂತ್ ಗೊತ್ತಿಲ್ಲ ನನಗೆ, ಬಟ್ ಧನುಷ್ ಅವರಂತೂ ಖಂಡಿತವಾಗ್ಲೂ ಸೇವ್ ಆಗ್ತಾರೆ. ಜನ ಅಷ್ಟು ಸಪೋರ್ಟ್ ಮಾಡ್ತಿದ್ದಾರೆ, ಒಳ್ಳೆ ಎಂಟರ್ಟೈನ್ಮೆಂಟ್ ಆಗ್ಬೋದು, ಎಂಟರ್ಟೈನ್ಮೆಂಟ್ಗಿಂತ ಹೆಚ್ಚಾಗಿ ಟಾಸ್ಕ್ಗಳು ಸಹ ಆಡ್ತಿದ್ದಾರೆ, ಒಳ್ಳೆ ರೀತಿ ಆಟ ಆಡ್ತಿದ್ದಾರೆ, ಹಾಗಾಗಿ ಓಕೆನಾ. ಇದಾದಮೇಲೆ ಧ್ರುವಂತು ರಕ್ಷಿತ್ ಅವರೆಲ್ಲ ಮಾತಾಡ್ತಿರ್ತಾರೆ. ಅಲ್ಲಿ ನನಗೆ ಪರ್ಸನಲ್ ಖುಷಿಯಾಗಿದ್ದೇನೆಂದರೆ ಧ್ರುವಂತ್ ಅವ್ರಿಗೆ ರಿಯಾಲಿಟಿ ಅರ್ಥ ಆಯಿತು. ಜೊತೆಗೆ ಧ್ರುವಂತ್ ತಪ್ಪಾಗಿ ತಿಳ್ಕೊಬಿಟ್ಟಿದ್ರು. ಏನಂದರೆ ರಕ್ಷಿತ್ ಅವರು ಈಗ ಇದೆಯಲ್ಲಪ್ಪ ಈ ಸವಾಸ, ಜಾನ್ವಿ ಮತ್ತು ಅಶ್ವಿನಿ ಅವ್ರ ಜೊತೆ ಒಂದು ಇದೇ ಕತೆ ಆಗುವಂಥದ್ದು, ಓಕೆನಾ. ಅಶ್ವಿನಿ ಸವಾಸ ಮಾಡಿ ಜಾನ್ವಿ ಕೆಟ್ಟರು ಅಂತ ಅನಿಸ್ತಿದೆ ನನಗೆ. ಇಲ್ಲಿ ಧ್ರುವಂತು ಕೂಡ ಅನ್ಕೊಬಿಟ್ಟಿರು, ಈಗ ಇದೆಲ್ಲ ಸೀನ್ ಆಗ್ತಿತ್ತಲ್ಲ, ಅದನ್ನೆಲ್ಲ ಅಟೆನ್ಷನ್ಗೋಸ್ಕರ ಮಾಡ್ತಿದ್ದಾಳೆ ರಕ್ಷಿತಾ ಅಂತ, ಅದನ್ನ ತಪ್ಪಾಗಿ ತಿಳ್ಕೊಂಡಿದ್ರು. ಇವಾಗ ಅರ್ಥ ಆಯಿತು, ಅರ್ಥ ಆದಮೇಲೆ ಧ್ರುವಂತು ಸರಿ ಮಾಡ್ಕೊಂಡಿದ್ದಾರೆ. ಸೊ ಹಾಗೆ ಧ್ರುವಂತ್ ಬಗ್ಗೆನೂ ನೆಗೆಟಿವ್ ಆಗಿ ತಗೊಳ್ಳೋದು ಬೇಡ, ಓಕೆನಾ. ಸೊ ಯಾವುದು ಕೂಡ ಫುಟೇಜ್ಗೋಸ್ಕರ ಮಾಡಬೇಡ, ಆನೆಸ್ಟ್ ಆಗಿರು, ತಲೆಗೆಡ್ಸ್ಕೋಬೇಡ, ಆರಾಮಾಗಿ ನಿಂಗೆ ಏನಿಸ್ತದೆ ಅದನ್ನು ಮಾಡು, ಎಲ್ಲಿ ಬೇಕಾದ್ರೂ ಮಾತಾಡು, ನಿನ್ನ ರೈಟ್ಸ್ ಇದೆ ಅಂತ ಕೂಡ ಹೇಳ್ತಾರೆ. ಗುಡ್ ಅಂತ ಅನಿಸ್ತು. ಇದಾದಮೇಲೆ ಅಶ್ವಿನಿ ಮತ್ತು ಜಾನ್ವಿ ಇಬ್ಬರು ಕೂಡ ಮಾತಾಡ್ತಿರ್ತಾರೆ. ಅಲ್ಲಿ ಅಶ್ವಿನಿ ಹೇಳುವಂಥದ್ದು ಶೇಪ್ ಔಟ್ ಮಾಡಿಬಿಟ್ಟು ಇವತ್ತು ಅವಳಿಗೆ, ಅದಕ್ಕೆ ಸೈಲೆಂಟ್ ಆಗೋಳೆ ಅಂತ. ಯಾರಿಗೆ ಗುರು ಸೈಲೆಂಟ್ ಆಗಿದ್ದು? ಯಾರು ಸೈಲೆಂಟ್ ಆಗಿದ್ದು? ಹುಡುಗಿ ಸೈಲೆಂಟ್ ಆಯ್ತಾ? ಚಾನ್ಸೇ ಇಲ್ಲ, ನಿಮ್ಮಿಂದ ದೂರ ಇದೆ, ದೃಷ್ಟಿ ಸವಾಸ ಬೇಡ ಅಂತ ಅಷ್ಟೇ, ಇನ್ನೆಂಥದ್ದಿಲ್ಲ. ಶೇಪ್ ಔಟ್ ಆಗಿದ್ದು ಆ ಹುಡುಗಿಗಂತೆ, ಭ್ರಮೇಲೆ ಅವರೇ ಗುರು ಇವರೆಲ್ಲರೂ, ನಿಮ್ಮೊಳಗೆ ಶೇಪ್ ಔಟ್ ಆಗಿದ್ದು. ನಿಜ ಹೇಳಬೇಕು ಅಂದರೆ ಆ ಹುಡುಗಿ ಒಂಥರ ಯಾರು ರಕ್ಷಿತಾ ಶೆಟ್ಟಿ ಬಗ್ಗೆ ಒಂಥರ ಮಾತಾಡ್ತಿರ್ತಾರೆ ಅಲ್ಲೂ ಕೂಡ, ಓಕೆನಾ. ಇಲ್ಲಿ ಜಾನು ಹೇಳುವಂಥದ್ದು ಏನಪ್ಪ ಅಂದರೆ, ಜಾನ್ವಿ ಅವರು ಆದರೂ ಕೊಡ್ತಾ ಇದ್ದಾಳೆ ಅಲ್ಲ ಅಂತ. ಕೊಡ್ತಾಳೆ, ಇನ್ನೂ ಮುಂದೆ ಇನ್ನೂ ಡಬಲ್ ಕೊಡ್ತಾಳೆ ಹುಡುಗಿ, ತಗೋತೀರಿ ಅಷ್ಟೇ. ಇದಾದಮೇಲೆ ಅಶ್ವಿನಿ ಅವರು ಹೇಳುವಂಥದ್ದು, she's yes I told you, ಅವಳು ಎಸ್ ಅಂತ ಅಂದರೆ slum. ನಾನು ಬೇರೆ ವರ್ಡ್ ಇರ್ಬೋದು ಅಂತ ಅಂದ್ಕೊಂಡೆ, ತುಂಬ ಜನ ಕ್ಲಾರಿಟಿ ಕೂಡ ಕೊಟ್ಟರು, ಎಸ್ ಅಂದರೆ ಅದೇ ಸ್ಲಮ್ಮೇ ಬ್ರೋ ಅಂತ. ಅಲ್ಲಿ ಕೂಡ ಮ್ಯೂಟ್ ಆಗಿದ್ದ ಇತ್ತಲ್ಲ, ಅದೇ ಇರ್ಬೋದು ಅಂತ ಅಂದ್ಕೊಂಡ್ವಿ. ಬಟ್ ಏನಪ್ಪ ಅಂದರೆ ಇದಕ್ಕೆ ಬೇರೆ ವರ್ಡ್ಗಳು ಕೂಡ ಇದೆ, ಕೆಟ್ಟ ಕೆಟ್ಟ ವರ್ಡ್ಗಳು ಕೂಡ ಇದೆ, ಅದು ಸ್ಪೀಡಲ್ಲಿ ಬರ್ತಾಯಿತ್ತು. ಬಟ್ ಆ ವರ್ಡ್ ಯೂಸ್ ಮಾಡಿರಲ್ಲ, ಬಟ್ slum ಅಂತ ಯೂಸ್ ಮಾಡಿದ್ದಾರೆ. ಬಟ್ ಇವ್ರ ಮನಸ್ಥಿತಿ ತೋರಿಸಿದೆ ಭಗವಂತ ಕರೆಕ್ಟಾಗಿ ಎಲ್ಲರಿಗೂ ಕೂಡ ಇವ್ರು ಏನು ಅಂತ ತೋರಿಸಿದ್ದಾನೆ ಭಗವಂತ. ನಿಜವಾಗ್ಲೂ ಅಸಹ್ಯ ಆಯಿತು ಗುರು, ಆನೆಸ್ಟಾಗಿ ಹೇಳ್ತೀನಿ. She's yes I told you ಅಷ್ಟೇ. ಅದಾದಮೇಲೆ ಆ ಕ್ಯಾಟಗರಿ ನಾವು ಹೋಗೋಕ್ಕಾಗಲ್ಲ, ಅಷ್ಟು ಇಳಿಯೋಕ್ಕಾಗಲ್ಲ ಅನ್ನೋ ರೀತಿ ಮಾತಾಡ್ತಾರೆ. ಇದು ನೋಡಿದಾಗ ಅನಿಸಿದ್ದು, ಮುಗೀತು ನಿಮ್ಮ ಕತೆ, ಜನ ಇನ್ನೂ ನಿಮ್ಮನ್ನ ಒಪ್ಪಲ್ಲ ಅಂತ ಅನಿಸ್ತು. ಇಷ್ಟು ದಿನ 2 ವಾರ 3 ವಾರ ಗಂಟ 2 ವಾರ ಏನು ಮಾಡಿದ್ರು ಅಶ್ವಿನಿ ಮೇಡಮ್ಮ ಕ್ಯಾರೆಕ್ಟ್ರು, ರಾಜಮಾತೆ, ಅರಸರು, ಇದೆಲ್ಲ ನಾನು ಅಕ್ಸೆಪ್ಟ್ ಮಾಡ್ತೀನಿ. ಬಟ್ ಇವಾಗ ಮಾಡ್ತಿದಾರಲ್ಲ, ಇದನ್ನು ಅಕ್ಸೆಪ್ಟ್ ಮಾಡೋಕ್ಕಾಗ್ತಿಲ್ಲ. ನಿಜವಾಗ್ಲೂ ತುಂಬ ಬೇಜಾರಾಗ್ತಿದೆ ತುಂಬ. ಬಟ್ ಆ ಕ್ಯಾಟಗರಿ ಅನ್ನೋದಂತೆ, slum ಅನ್ನೋದಂತೆ, ಆ ಹುಡುಗಿನ ಚೀಪಾಗಿ ನೋಡೋದಂತೆ, ಇವೆಲ್ಲ ಅಸಹ್ಯ ಅಂದರೆ ಅಸಹ್ಯ ಅನಿಸಿದೆ ಗುರು. ಬಟ್ ಏನಂದರೆ ವ್ಯಕ್ತಿತ್ವನ ತುಂಬ ಇಂಪಾರ್ಟೆಂಟ್ ಆಗುತ್ತೆ ಒಬ್ಬ ವ್ಯಕ್ತಿಗೆ. ಆ ವ್ಯಕ್ತಿತ್ವನೇ ಇಲ್ಲದಂತೆ ಆಡ್ತಿರುವಂಥ ಈ ಇಬ್ಬರು ಕೂಡ ಬೇಗ ಆಚೆ ಹೋಗಲಿ. ಅಶ್ವಿನಿ ಗೌಡ, ಯಪ್ಪ, ಅವ್ರ ಬಗ್ಗೆ ಎಷ್ಟು ಅದಿದೆ ಕೋಪ ಗೊತ್ತಾ. ಏನು ಮಾಡೋಣ, ಹಂಗೆ ಮಾತಾಡೋಕ್ಕಾಗಲ್ಲ ಬೇರೆ ಬೇರೆ ಥರ. ಅವ್ರ ಆ ಲೆವೆಲ್ ಇಳಿತಾರೆ ಅಂದ್ಬಿಟ್ಟು ನಾವು ಹಂಗೆ ಇಳಿಯೋಕ್ಕಾಗಲ್ಲ ಅಲ್ವಾ. ಸೊ ಹಾಗಾಗಿ ಇದಿಷ್ಟು ನನ್ನ ರಿವ್ಯೂ ಗೈಸ್. ಆ್ಯಂಡ್ ಈ ಕೆಲವು ವಿಷಯ ಮಿಸ್ ಆಗಿದ್ರೆ ಕ್ಷಮೆ ಇರಲಿ, ಎಲ್ಲನೂ ಕವರ್ ಮಾಡೋಕ್ಕಾಗಿಲ್ಲ. ಒಟ್ಟಿನಲ್ಲಿ ರಕ್ಷಿತಾ ಶೆಟ್ಟಿ ಅವ್ರಿಗೆ ಅವ್ರಲ್ಲಿ ಎಷ್ಟು ದಿನ ಈ ಒಳ್ಳೆತನ ಮುಗ್ಧತೆ ಇರುತ್ತೋ ಅಷ್ಟು ದಿನ ನನ್ನ ಕಡೆಯಿಂದ ಕಂಪ್ಲೀಟ್ಲಿ ಸಪೋರ್ಟ್ ಇರುತ್ತೆ ಗೈಸ್. ಫೇವ್ರೇಟ್ ಅಂತಲ್ಲ, ನನಗೆ ಆ ಹುಡುಗಿ ಒಳ್ಳೆತನ ತುಂಬ ಇಷ್ಟ ಆಗ್ತದೆ ಆ ಕಾರಣದಿಂದ. ಆ್ಯಂಡ್ ಜೊತೆಗೆ ಇವರ ಒಂದು ವರ್ಸ್ಟ್ ಬಿಹೇವಿಯರ್ಗೆ ಏನು ಹೇಳಬೇಕು ಅಂತ ಗೊತ್ತಾಗ್ತಿಲ್ಲ. ಸುದೀಪಣ್ಣ ಕ್ಲಾಸ್ ತಗೊಳ್ಳಿ. ಇವ್ರ ಬಗ್ಗೆ ನೀವು ಗುಣಗಾನ ಮಾಡಬೇಕು ಅಂದರೆ ಏನು ಮಾಡ್ತೀರಾ ಕಮೆಂಟ್ ಸೆಕ್ಷನ್ ತಿಳಿಸಿ. ಆದಷ್ಟು ವಿಡಿಯೋನ ಶೇರ್ ಮಾಡಿ. ಸಿಗೋಣ ಮತ್ತೆ. Thank you guys, love you guys, bye.